ಟಾಮು, ಯಾರದು?
ಪಾಪ ಮಕ್ಕಳು ಬೀದಿಲಿ ಇಬ್ರು ಓಡಾಡ್ತಾ ಇದ್ರು, ಅದಕ್ಕೆ ಮನೆಗೆ ಕರ್ಕೊ ಬಂದೆ.
ಯಾರನ್ನದು ಅವ್ರಿಬ್ಬರನ್ನ ಕರ್ಕೊ ಬಂದಿದ್ಯಾ? ಮಲ್ತಾಯಿ ಆಗ್ಬಿಟ್ಟ, ಅಡಾಪ್ಟ್ ಮಾಡ್ಕೊಂಡ?
ಇಲ್ಲಿವರೆಗೂ ಆ ಯೋಚನೆ ಬಂದಿಲ್ಲ, ನೀನ್ ಹೇಳ್ದಲ್ಲ ಮಾಡ್ಕೋತೀನಿ ಬಿಡು.
ನಿನ್ನೆ ತಡೆಯಕ್ಕಾಗ್ತಿಲ್ಲ, ಇನ್ನೊಬ್ಬರನ್ನ ಕರ್ಕೊಂಡಿದೀಯಾ? ನಿನ್ ಕಾಟನೇ ತಡೆಯಕ್ಕಾಗ್ದೆ ಒದ್ದಾಡ್ತಾ ಇದ್ದೀನಿ.
ನನ್ಗೆ ನಿನ್ ಕಾಟ ತಡೆಯಕ್ಕಾಗ್ತಿಲ್ಲ.
ಅವ್ರನ್ನೆಲ್ಲ ಕರ್ಕೊಳ್ತಾನೆ ಫ್ರೆಂಡ್ಸ್. ರಾತ್ರಿಲೇ ಬಾಗ್ಲಲ್ಲಿ ಕುತ್ಕೊಂಡು ಅಳ್ತಾನೆ, ರಾತ್ರೆಲ್ಲ ನಿದ್ದೆ ಕೊಟ್ಟಿಲ್ಲ.
ನಾನು ನಿದ್ದೆ ಮಾಡಿಲ್ಲ.
ಹೆಂಗ್ ಬಾಳ್ಬೇಕು ಇವನ ಹತ್ರ?
ಏನಾದ್ರೂ ಆಗ್ಲಿ, ನನ್ಗೆ ಅವರಿಬ್ರು ಬೇಕೇ ಬೇಕು, ನಾನು ಸಾಕೋತೀನಿ.
ತಲೆನೋವು ಬಂದೈತೆ ನನಗಂತೂ ನಿನ್ನ ಹತ್ರ. ನೋಡಿ ಫ್ರೆಂಡ್ಸ್, ಹಾಗೆ
ಅತಳ ಬಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ.
ಬಟ್ಟೆಗಳೆಲ್ಲ ಎಳ್ಕೊಂಡೋಗಿ ಅವ್ನ ಡ್ರೆಸ್ ಮ್ಯಾಚಿಂಗ್ ಐತೆ ಅಂದ್ಬಿಟ್ಟು.
ಯಾವ ನಾಯಿಗ್ ಬೇಕು ನಿನ್ ಡ್ರೆಸ್ಸು? ನನಗ್ ಬೇಡ.
ನೀನೇ ಹೇಳ್ಕೊಟ್ಟ ಹೆಂಗೆ ಬಟ್ಟೆಗಳೆಲ್ಲ ಎಳ್ಕೊಂಡೋಗಕ್ಕೆ?
ಅವರಿಬ್ರು ಕರ್ಕೊ ಬಂದಿದೆ ತಪ್ಪಾಯ್ತು, ಬೈಸ್ತಾ ಬಿದ್ದವ್ರೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಫುಲ್ ಸ್ಟಡಿ ಆಗಿಬಿಟ್ಟಿದ್ದೀನಿ. ಹಬ್ಬ ಮುಗಿಸ್ಕೊಂಡು ಒಂದಿನ ರೆಸ್ಟ್ ತಗೊಂಡು ಅಂದರೆ ಫುಲ್ ಹೊಸ ಮಧು ಆಗ್ಬಿಟ್ಟು ಉದ್ಭವ ಆಗ್ಬಿಡ್ತೀನಿ ಫ್ರೆಂಡ್ಸ್. ನಾನು ಯಾಕೆ ಅಲ್ಲಾಡ್ದಿರೋ ವೀಡಿಯೋ ಮಾಡ್ತಿದ್ದೀನಿ ಅಂದರೆ, ಈ ಕಡೆ ಈ ಕಡೆ ಅಲ್ಲಾಡಿದ್ರೆ ಹೂವು ಹಿಂದಕ್ಕೆ ಹೋಗ್ಬಿಡ್ತೈತಿ, ನೀವೆಲ್ಲ ಹೂವು ನೋಡ್ಲಿ ಅಂತ. ಮಲ್ಲಿಗೆ ಅಂದ್ರೆ ಸಖತ್ ಇಷ್ಟ ಫ್ರೆಂಡ್ಸ್. ನಾನು ಹಬ್ಬದ ದಿನ ಅರ್ಶಿನ ಕುಂಕುಮ ಇಸ್ಕೊಬರಕ್ಕೆ ಹೋಗಿದ್ನಲ್ಲ ನಮ್ಮ ಸಬ್ಸ್ಕ್ರೈಬರ್ ಮನೆಗೆ, ಅವ್ರು ಕೊಟ್ಟಿದ್ದ ಅದನ್ನ ಹಂಗೆ ಬಚ್ಚಿಟ್ಟು ಇವತ್ತು ಪೂಜೆಗಂತ ಮುಡ್ಕೊಂಡಿದ್ದೀನಿ. ಇವತ್ತು ಸೋಮವಾರ ಅಲ್ಲ ಫ್ರೆಂಡ್ಸ್, ಮಾದೇಶ್ವರನ ವಾರ, ಹಂಗಾಗಿ ಮಾದಪ್ಪನ ಪೂಜೆನೂ ಮುಗೀತು. ಎಲ್ಲರೂ ಪೂಜೆನೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಬ್ಬರು ಕೋಪ ಮಾಡ್ಕೋಬಾರ್ದು, ಜಗಳ ಮಾಡ್ಕೋಬಾರ್ದು. ಏ ಮಧು ನಿಮ್ಗೆ ಮಾತ್ರ ನಾವು ಪೂಜೆ ಮಾಡೋದು, ನಮ್ಮ ಮಾಡಲ್ಲ, ನಮ್ಮ ಮಾತ್ರ ಪೂಜೆ, ಎಲ್ಲರೂ ಸೇರಿಸಿ ವರ ಕೊಟ್ಬಿಡ್ಬೇಕು ಅಂದ್ಬಿಟ್ಟು ಈ ಥರ ಮಾಡ್ತೀನಿ. ವರಗಂತಲ್ಲ ಫ್ರೆಂಡ್ಸ್, ಒಂಥರ ಸಮಾಧಾನ ನೆಮ್ಮದಿ ಆಗ್ತೈತೆ. ಬೇಡದಿರೋ ಯೋಚನೆನೇ ಬರಲ್ಲ ಫ್ರೆಂಡ್ಸ್. ನೀವು ಪೂಜೆ ಮಾಡಿಬಿಟ್ಟು ದೇವ್ರ ಹಾಡು ಕೇಳ್ಕೊಂಡು ದೇವ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ದೇವ್ರ ಬಗ್ಗೆನೇ ವೀಡಿಯೋಸ್ ನೋಡ್ತಾ ಇರ್ರಿ, ಎಷ್ಟು ನಿರಾಳ ಅನ್ನಿಸ್ತೈತೆ. ಅದೆಲ್ಲ ಆಫ್ ಮಾಡಿಬಿಡ್ಲಿ. ನನಗೆ ಯೋಚನೆ ಒಂದೇ, ನನ್ನ ಫ್ರೆಂಡ್ ಏನು ಮಾಡ್ತಿರ್ಬೋದು, ನನ್ನ ಶತ್ರು ಹತ್ತಾಕೊಂಡಿರ್ಬೋದಾ, ನಮ್ಮ ಪಕ್ಕದ ಮನೆ ಇರ್ತಾವೆ, ಈ ಪಕ್ಕದ ಮನೆಯವರಲ್ಲ, ಅಲ್ಲಿ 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 ಹತ್ತಾಕೊಂಡಿರ್ಬೋದಾ, ಅವರೆಲ್ಲ ಕೇಳಿಸ್ಕೊಂಡ್ರೆ ನಿಜ ಅನ್ಕೋತಾರೆ, ಅವ್ರು ನಮ್ಮ ಬಗ್ಗೆ ಏನು ಮಾತಾಡ್ಕೋತಾರೆ, ಅದು ಇದೆಲ್ಲ ಯೋಚನೆ ಬರ್ತಾ ಇರ್ತೀವಿ ಫ್ರೆಂಡ್ಸ್. ಯಾರೇನಾದರೂ ಮಾತಾಡ್ಕೊಳ್ಳಿ, ನಾನು ದೇವರು ಟಾಮು ಟಾಮು ಒಂಥರ ದೇವ್ರ ಥರ ಮಲಗ್ಬಿಟ್ಟವನೇ, ಅಜ್ಜಿ ಹಾಕ್ಬಿಟ್ಟು ಮನೆ ಬಾಗ್ಲೆಲ್ಲ. ಓಕೆ ಫ್ರೆಂಡ್ಸ್, ಈಗ ಬನ್ನಿ ನಮ್ಮ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಮನೆ ಒಂದು ಸ್ವಲ್ಪ ಹಂಗೆ ಹಿಂಗೆ ಐತೆ, ಏನು ಅನ್ಕೋಬೇಡಿ ಫ್ರೆಂಡ್ಸ್. ಸ್ವಲ್ಪ ಇನ್ನೂ ಜೋಡಿಸ್ಕೊಂಡಿಲ್ಲ. ನಾನು ಎಂಥ ಹೆಣ್ಮಗು ಅಂದರೆ ಫ್ರೆಂಡ್ಸ್, ನಮ್ಮ ಮನೇಲಿ ಯಾರು ದೊಡ್ಡೋರು ಇದ್ದಿದ್ರೆ, ನಮಗೆ ಕೇಳೋರು ಮಾಡೋರು ಇದ್ದಿದ್ರೆ ಮಕ್ಕೆ ಉಗಿತಾಯಿದ್ರು. ಇಲ್ಲಿ ಫ್ರೆಂಡ್ಸ್, ವರಲಕ್ಷ್ಮಿ ಪೂಜೆಗೆ ಬಳಸಿದ್ದು ಬೆಳ್ಳಿ ಸಾಮಾನು ಏನು ತೊಳೆದಿಲ್ಲ ಫ್ರೆಂಡ್ಸ್. ನೆನ್ನೆ ಪೂರ್ತಿ ನಿದ್ದೆ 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 ಅಷ್ಟು ಸಾಕಾಗ್ಬಿಟ್ಟಿತ್ತು. ಅದಕ್ಕೆ ಇವತ್ತೆಲ್ಲ ಕ್ಲೀನ್ ಮಾಡ್ಕೋತೀನಿ. ಅದಕ್ಕೆ ಪೂಜೆ ಮುಗಿಸ್ಕೊಂಡಿದ್ದೀನಿ. ಸಂಜೆ ಪೂಜೆ 3 ಗಂಟೆಗೆ ಮುಗಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನಾನು ಆ ಕೆಲಸ ಎಲ್ಲ ಮಾಡಬೇಕಂದ್ರೆ ನನಗೆ ಎನರ್ಜಿ ಬೂಸ್ಟರ್ ಬೇಕೇ ಬೇಕು. ನಮ್ಮ ಮನೇಲಿ ಮಾಡೋದು ಇವಾಗ ಫ್ರೂಟ್ಸ್ ಇದೆ ಅಂದರೆ ನಾನು ಒಂದು ಐಟಮ್ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಫೇವ್ರೇಟು ಎಷ್ಟೊಂದು ಫ್ರೂಟ್ಸ್ ಫ್ರೆಂಡ್ಸ್. ಇನ್ನೂ ಪೈನಾಪಲ್ ಸಪ್ರೇಟಾಗಿ ಇಟ್ಟಿದ್ದೀನಿ. ಎಲ್ಲ ವೆರೈಟೀಸ್ ಆಫ್ ಹಣ್ಣುಗಳಲ್ಲಿ ಏನೇನು ಮಾಡ್ತಾರೆ ಹೇಳಿ ಫ್ರೆಂಡ್ಸ್. ಪಲಾವ್ ಮಾಡ್ತಾರೆ, ಬಾತ್ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ ಹಣ್ಣುಗಳಲ್ಲಿ.
ಎಲ್ಲ ಮಾಡ್ಬಿಡ್ತೀನಿ ಹೇಳಿ friends. Friends, thank you so much. ನನಗೆ ಹಬ್ಬದ ಬಗ್ಗೆ ಕೆಲವೊಂದು ಗೊತ್ತಿಲ್ಲದಿರೋ ವಿಷಯನೆಲ್ಲ ನೀವು ಹೇಳ್ಕೊಟ್ರಿ. Thank you so much friends. ಅದಕ್ಕೆ ನೀವು ಇರಬೇಕು ಅಂತ ಹೇಳೋದು. ಏನೇ ಆಗಲಿ, ತಪ್ಪಾಗಲಿ ಸರಿಯಾಗಲಿ, ನಾನು ತಪ್ಪಾದರೂ ಯೋಚನೆ ಮಾಡಲ್ಲ. ಯಾಕೆ ಶೇರ್ ಮಾಡ್ಕೋತೀನಿ ಅಂದರೆ, ಯಾಕೆ ವೀಡಿಯೋದಲ್ಲಿ ಹೇಳ್ಬಿಡ್ತೀನಿ ಮಾಡ್ಬಿಡ್ತೀನಿ ಅಂದರೆ, ನನಗೆ ಹೇಳ್ಕೊಡೋಕೆ ನೀವು ಇದ್ದೀರಾ, ಹಾಗಾಗಿ ನಾನು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಈಗ come back my fruits friends. Varalakshmi fruits. ಅದಕ್ಕೆ ಅರ್ಧ ಲೀಟ್ರ್ ಹಾಲನ್ನ ಕಾಯಿಸಿಟ್ಟಿದ್ದೀನಿ. ಟಾಮುಗೂ ಸಹ ಕೊಡ್ದಿರೋ ಕಾಯಿಸಿಟ್ಟಿದ್ದೀನಿ. ಇದರಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ಫ್ರೆಂಡ್ಸ್, ನೋಡ್ತೀನಿ ಫ್ರೆಂಡ್ಸ್, ಒಂದು ಐಟಮ್ ಬೇಕು ಆಯ್ತೋ ಇಲ್ಲ ಅಂತ ನೋಡ್ಬಿಟ್ಟು ಆಮೇಲೆ ಹೇಳ್ತೀನಿ ಏನು ಮಾಡ್ತೀನಿ ಅಂತ. ದೇವ್ರು ನಮ್ಮ ಕಡೆ ಇದ್ದಾನೆ ಫ್ರೆಂಡ್ಸ್. ನನಗೆ ಬೇಕಾಗಿರೋ ಐಟಮ್ ಸಿಕ್ಕೇ ಬಿಡ್ತು. 2 ಸ್ಪೂನ್ ಶಾವಿಗೆ ಬೇಕಾಗಿತ್ತು ಅಷ್ಟೇ ಫ್ರೆಂಡ್ಸ್ ನನಗೆ. ನಾನು ಫ್ರೂಟ್ ಸಲಾಡ್ ಮಾಡೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್. ಆಮೇಲೆ ನನಗೆ ನೆನಪಾಯಿತು ಫಲೂದಾ ಎಷ್ಟು ಚೆನ್ನಾಗಿರ್ತೈತಲ್ಲ, ಅದೇ ನೆನಪಾಗ್ತಿತ್ತು ನನಗೆ. ಹೋಗಿ ಬಂದು ಹೋಗಿ ಬಂದು ಅದು ಲಕ್ಷ್ಮೀದೇವಿಗೆ ಬಳಸಿರೋ ಡ್ರೈ ಫ್ರೂಟ್ಸ್ ಎಲ್ಲವಲ್ಲ, ಹಣ್ಣುಗಳು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಮಸ್ತಾಗಿರ್ತೈತೆ. ಅದಕ್ಕೆ ಕಸ್ಟರ್ಡ್ನ ಕ್ಯಾನ್ಸಲ್ ಮಾಡಿ ಫಲೂದಾಗೆ ಫಿಕ್ಸ್ ಆಗ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಏನೇನು ಹಣ್ಣು ಇದಕ್ಕೆ ಬೇಕಾಗಿರುವಂಥದ್ದು, ಪೈನಾಪಲ್ ಹಾಕಿದ್ರೆ ಫಲೂದ ಹಾಳಾಗ್ತೈತೇನೋ ಫ್ರೆಂಡ್ಸ್, ಹುಳಿಗೆ ಒಡೆದೋಗ್ತೈತಾ ಗೊತ್ತಿಲ್ಲ. ಇರೋ ಐಟಮಲ್ಲಿ ಹಾಕಿ ಮಾಡೋಣ ಫ್ರೆಂಡ್ಸ್. <laughs> ಬಾಳೆಹಣ್ಣು ಫ್ರಿಜ್ಜಲ್ಲಿ ಇಡಬಾರ್ದು ಫ್ರೆಂಡ್ಸ್. ನನಗೆ ಈ ರೆಸಿಪಿ ಮಾಡೋಕ್ಕೆ ಬಾಳೆಹಣ್ಣು ಬೇಕೇ ಬೇಕು. ಶಿವ ತಿನ್ಕೊಬಿಡ್ತೈತೆ, ಅದಕ್ಕೆ ಫ್ರಿಜ್ಜಲ್ಲಿ ಮುಚ್ಚಿಟ್ಬಿಟ್ಟಿದೆ. ಫ್ರಿಜ್ಜಲ್ಲಿ ಇಟ್ಟರೆ ಏನೇ ಐಟಮ್ಗಳು ಶಿವ ತಿನ್ನಲ್ಲ ಫ್ರೆಂಡ್ಸ್, ಇದು ನನ್ನ ನಂಬಿಕೆ. ಅದಕ್ಕೆ ಬಾಳೆಹಣ್ಣು ಇವತ್ತೆಲ್ಲ ಆಚೆ ಇಟ್ಬಿಡ್ತೀನಿ. ವಾವ್ ಫ್ರೆಂಡ್ಸ್, ಅವಕಾಡೋ ಇದನ್ನು ಏನು ಮಾಡೋದು? ಅದೇನೋ ಬ್ರೆಡ್ ಒಳಗೆ ಹಾಕ್ಬಿಟ್ಟು ಏನೇನೋ ಮಾಡಿ ತಿಂತಾರೆ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ, ನೋಡೋಣ. ಮರಸೇಬು ಇದನ್ನು ಹಾಕೋಣ ಫ್ರೆಂಡ್ಸ್ ಫಲೂದಾಗೆ. ಆಪಲು, ದಾಳಂಬಿ, ಇದು ಕಲಶಿಕೆ ನಮ್ಮ ಲಕ್ಷ್ಮೀದೇವಿನ ಕುಂಡಿಸಿದ್ವಲ್ಲ ಫ್ರೆಂಡ್ಸ್, ಇದರಲ್ಲಿರೋ ಡ್ರೈ ಫ್ರೂಟ್ಸ್ ಎಲ್ಲ ಎತ್ಕೊಳ್ತೀನಿ. ಈ ರೆಸಿಪಿಗೆ ಇದನ್ನು ಹಾಕ್ಕೊಂಡ್ರೆ ಸೂಪರ್ ಡೂಪರ್ ಆಗಿರ್ತೈತೆ. ಇದರಲ್ಲಿ ಮೂಗ್ಬೊಟ್ಟು ಐತೆ, ಎಲ್ಲೆಲ್ಲಿ ಏನೇನೈತೋ. ಮೊದಲು ನಾವು ಹೊಟ್ಟೆ ಕಡೆ ಹೋಗ್ಬಿಟ್ಟು ಆಮೇಲೆ ಇದ್ರ ಕಡೆ ಬರೋಣ ಫ್ರೆಂಡ್ಸ್. ಇದೆಲ್ಲ ನೋಡಬೇಕಂದ್ರೆ ನಮಗೆ ಸ್ವಲ್ಪ ಎನರ್ಜಿ ಬೇಕೇ ಬೇಕು. ಫಾರ್ the first time ಖರ್ಜೂರೆಲ್ಲ ಸಿಗ್ತೈತೆ ನನ್ನ ಲೈಫಲ್ಲಿ. ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ಫಲೂದ ಮಾಡೋಕ್ಕೆ ಬೇಕಾಗಿರೋ ಎಲ್ಲ ಐಟಮ್ಸು ಐತೆ ಫ್ರೆಂಡ್ಸ್ ನಮ್ಮ ಮನೇಲಿ. ಇದು ಮಿರಾಕಲ್ ಫ್ರೆಂಡ್ಸ್, ನನ್ನ ಲೈಫಲ್ಲಿ ಮಿರಾಕಲ್ ಡೇ ಅಂದರೆ ಇದೇನೆ. ಗಟ್ಟಿ ಹಾಲು ನೀರು ಹಾಕ್ತಿರ ಕಾಯಿಸಿಟ್ಟಿದ್ದೀನಿ, ಆದರೆ ಅದರೊಳಗಡೆ ಇರುವೆಗಳೆಲ್ಲ ಸತ್ತೋಗವೆ. ಛೇ, ಹಾಲಲ್ಲಿ ಹುಡ್ಕೊಬಂದು ಸೂಸೈಡ್ ಮಾಡ್ಕೊಂಡವಲ್ಲ. ಪರವಾಗಿಲ್ಲ ಫ್ರೆಂಡ್ಸ್, ಅದನ್ನು ಸೋಸ್ಕೋತೀನಿ. ಕಾಯ್ತಾ ಇರಲಿ, ಇರುವೆಲ್ಲ ಸೈಡ್ಗೆ ಎತ್ತಾಕಿದ್ದೀನಿ ಫ್ರೆಂಡ್ಸ್. ಅವುಗಳನ್ನೂ ತಿನ್ನೋಕ್ಕೆ ನಾನು ಚೈನೀಸಾ, ಅದಕ್ಕೋಸ್ಕರ ಫ್ರೆಂಡ್ಸ್. ಆವಕಾಡೋದಲ್ಲಿ ಅದೇನೋ ಬ್ರೆಡ್ ಒಳಗಡೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಇದನ್ನೆಲ್ಲ ಸ್ಮ್ಯಾಶ್ ಮಾಡಿ ತಿಂತಾರೆ. ಅದು ರೆಸಿಪಿ ಬೇಡ ಫ್ರೆಂಡ್ಸ್, ಯಾಕಂದರೆ ಬ್ರೆಡ್ ಇಲ್ಲ. ಶಿವ ನಿನ್ನೆನೇ ಹೇಳ್ಬಿಡ್ತು ಹಬ್ಬ ಮುಗ್ದಿದ ತಕ್ಷಣ, ಇನ್ನು ನೆಕ್ಸ್ಟ್ ಸಂಬಳ ಬರೋವರೆಗೂ ನಾನೇನು ಕೇಳಬೇಡ ಅಂತ. ಹಂಗಾಗಿ ನನ್ನ ಗಂಡನ ಆರ್ಥಿಕ ಪರಿಸ್ಥಿತಿ ನಾನು ಅರ್ಥ ಮಾಡಿಕೊಂಡೆ. ಅದಕ್ಕೆ ನಮ್ಮ ಮನೇಲಿರೋ ಐಟಮಲ್ಲಿ ಏನು ಮಾಡ್ಬೋದು ಫ್ರೆಂಡ್ಸ್? ಆವಕಾಡೋದಲ್ಲಿ ಏನು ಮಾಡ್ಬೋದು? ಇದು ಫಲುದಾಗ ಹಾಕ್ಬೋದಾ? ಹಾಕಿದ್ರೆ ಹಾಳಾಗ್ಬಿಡ್ತೈತೇನೋ ಗೊತ್ತಿಲ್ಲ, ಅದಕ್ಕೆ ಸೈಡ್ಗೆ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಹೇಳ್ರಿ ಫ್ರೆಂಡ್ಸ್ ಏನು ಮಾಡಬೇಕು ಅಂತ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟು ದಿನ ನಾನು ಏನೇನು ಫಲೂದಾ ಕಸ್ಟರ್ಡ್ ಅಂತ ತೋರಿಸ್ತಿದ್ನೋ ಅದನ್ನೆಲ್ಲ ಮೈಂಡಿಂದ ಡಿಲೀಟ್ ಮಾಡಿ ಫ್ರೆಂಡ್ಸ್. ನಿಜವಾದ ಫಲೂದಾ ಕಸ್ಟರ್ಡ್ ಅದಲ್ಲ, ಇವತ್ತು ಮಾಡ್ತಾ ಇರೋದೇ ನಿಜವಾದ ಫ್ರೆಂಡ್ಸ್. ಯಾಕಂದರೆ ಎಲ್ಲ ಐಟಮ್ಸು ಐತೆ, ನನಗೆ ಶಾಕ್ ಆಗ್ತೈತೆ. ಮತ್ತು ಇದ್ರಲ್ಲಿ ಪಂಪ್ಕಿನ್ ಸೀಡ್ಸು ಐತೆ, ಅದನ್ನ ನೋಡೋಣ.
ಓಹ್ ಸಾರಿ ಫ್ರೆಂಡ್ಸ್, ನನ್ನ ಗಂಡ ಆಯ್ಕೊಂಡು ತಿನ್ಕೊಂಡೈತೆ. ನನ್ನ ಮದುವೆ ಆದಾಗಿಂದ ಆಯ್ಕೊಂಡು ತಿನ್ನೋ ಬುದ್ಧಿ ಬಂದ್ಬಿಟ್ಟು ಶಿವ ಹತ್ರ ಏನೂ ಬಿಡ್ತಾ ಇಲ್ಲ ಫ್ರೆಂಡ್ಸ್, ಎಲ್ಲ ಆಯ್ಕೊಂಡು ತಿನ್ನೋದೇ ಬುದ್ಧಿ ಬಂದೈತೆ.
ನೀವೇನ್ ಮಾಡಿದಿರಾ? ಎಳ್ಳ ಬಾಯಿ ಬಿಟ್ಟಿ.
ಫ್ರೆಂಡ್ಸ್ ಇದಕ್ಕೆ ಖರ್ಜೂರನೂ ಹಾಕ್ತಾಯಿದ್ದೀನಿ. ಇದೇನು ಫ್ರೆಂಡ್ಸ್, ಇದು ಕಲ್ ಸಕ್ಕರೆನೂ ಹಾಕ್ತಾಯಿದ್ದೀನಿ. ಇದನ್ನ ಪುಡಿ ಮಾಡಿ ಹಾಕ್ಬಿಡೋಣ. ಇಷ್ಟೇ ಸ್ವೀಟ್ ಆಗ್ತಾ ಇರೋದು ಫ್ರೆಂಡ್ಸ್, ನಾನು ಸಕ್ಕರೆ ಎಕ್ಸ್ಟ್ರಾ ಆಗ್ತಾಯಿಲ್ಲ. ಯಾಕಂದರೆ ಹಣ್ಣುಗಳು ಖರ್ಜೂರ ಎಲ್ಲನೂ ಸ್ವೀಟ್ ಐಟಮೇ ಅಲ್ಲ, ಏನು ನಾವು ಎಕ್ಸ್ಟ್ರಾ ಸ್ವೀಟ್ ಹಾಕಂಗೆ ಇಲ್ಲ ಅಂತ ನಾನು ಅಂದ್ಕೊಂಡು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್.
ಮೊದಲು ಶಾವಿಗೆನ ಹುರ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ನಾನು ಹಾಲನ್ನ ಬೇಯಿಸಾಕಿ ಇಟ್ಬಿಟ್ಟು ಆಮೇಲೆ ಹಣ್ಣುಗಳೆಲ್ಲ ಕಟ್ ಮಾಡ್ಕೊಳ್ಳೋಷ್ಟರಲ್ಲಿ ಅವು ತಣ್ಣಗಾಗಿರ್ತವೆ ಅಂತ ಅಂದ್ಬಿಟ್ಟು ಶಾವಿಗೆ ಒಂದು 2 ಸ್ಪೂನಷ್ಟು, 1 ಸ್ಪೂನಷ್ಟಾದ್ರೂ ಸಾಕು ಫ್ರೆಂಡ್ಸ್, ಸಖತ್ತಾಗಿರ್ತದೆ ಟೇಸ್ಟು. ಆಮೇಲೆ ಡ್ರೈ ಫ್ರೂಟ್ಸು ಸ್ವಲ್ಪ ಇದ್ರೊಳಗೇನೆ ಹಾಕ್ಕೊಂಡು ಹುರ್ಕೊಂಡೆ. ಲಾಸ್ಟಲ್ಲಿ ಡ್ರೈ ಫ್ರೂಟ್ಸ್ ಹುರಿದು ಹಾಕ್ಕೊಂಡ್ರು ಕಸಕ್ ಕಸಕ್ ಕಟಮ್ ಕಟಮ್ ಅಂತ ತಿನ್ನೋಕೆ ಚೆನ್ನಾಗಿರ್ತೈತೆ, ಕಸಕ್ಕಲ್ಲ. ಆಮೇಲೆ ಕಸ್ಟರ್ಡ್ನ 2 ಸ್ಪೂನ್ ತಣ್ಣಗಿರೋ ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡೆ. ಹಾಲನ್ನು ಕುದಿತಾ ಬಂತು. ಅದು ಕುದ್ದಿ ಬಂದ ಮೇಲೆ ಆಮೇಲೆ ಕಸ್ಟರ್ಡ್ ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡಿರೋ ಹಾಕಿ ಮಿಕ್ಸ್ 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 ಮಾಡಬೇಕು. ಕಲ್ಸಕ್ಕರೆ ಹಾಕಿರೋದಕ್ಕೆ ಸ್ವಲ್ಪ ಕಲರ್ ಜಾಸ್ತಿ ಕಾಣಿಸ್ತೈತೆ. ಆಮೇಲೆ ಶಾವಿಗೆ ಡ್ರೈ ಫ್ರೂಟ್ಸು ಇದರಲ್ಲಿ ಹಾಕ್ಬಿಟ್ಟೆ ಫ್ರೆಂಡ್ಸ್. ಶಾವಿಗೆ ಒಂದು ಸ್ವಲ್ಪ ಬೇಗ ಟೈಮ್ ತಗೋತಿತ್ತಲ್ಲ, 1-2 ನಿಮಿಷ ಆದರೆ ಸಾಕು. ಆಮೇಲೆ ಇದು ತಣ್ಣಗಾಗೋಷ್ಟರಲ್ಲೂ ಅದು ಬೆಂದ್ಕೊಂಡಿರ್ತೈತೆ ಅದೇ ಹಾಲಲ್ಲೇ. ಇದನ್ನು ಪೂರ್ತಿಯಾಗಿ ತಣ್ಣಗಾಗಲು ಬಿಡಬೇಕು ಫ್ರೆಂಡ್ಸ್ ನಾವೀಗ.
ಅದು ತಣ್ಣಗಾಗಕ್ಕೆ ಬೇಕಾದಷ್ಟು ಟೈಮ್ ಬೇಕು ಫ್ರೆಂಡ್ಸ್. ಅಲ್ಲಿವರೆಗೂ ನಾವು ಡ್ರೈ ಫ್ರೂಟ್ಸು ಅದು ಇದು ಕಟ್ ಮಾಡ್ಕೋಬೋದು. ಅದಕ್ಕೆ ಫಸ್ಟೇ ಮಾಡಿಟ್ಬಿಟ್ಟೆ. ನೀವೇನಾದ್ರು ಟ್ರೈ ಮಾಡಿದ್ರು ಹಂಗೆ ಮಾಡಿ ಫ್ರೆಂಡ್ಸ್. ಮೊದಲು ಕಸ್ಟರ್ಡ್ನ ಬಿಸಿ ಮಾಡಿ ತಣ್ಣಗಾಗಕ್ಕೆ ಬಿಟ್ಬಿಟ್ರಿ, ಹಣ್ಣುಗಳು ಕಟ್ ಮಾಡಿ. ಯಾಕಂದರೆ ಇವೆಲ್ಲ ಕಟ್ ಮಾಡ್ಕೊಂಡು ನಾವೇನಾದ್ರು ಮಿಕ್ಸ್ ಮಾಡಿಬಿಟ್ಟು ಕಾಯ್ತಾ ಇರಬೇಕಾಗ್ತದೆ ಬಗ ಪಕ್ಷಿ, ಯಾವಾಗ ಯಾವಾಗ ತಿಂತೀವೋ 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 ಅಂತ. ಆ ತಲೆನೋವೇ ಬೇಡ. ಇವೆಲ್ಲ ಕಟ್ ಮಾಡ್ಕೊಳ್ಳೋಷ್ಟರಲ್ಲಿ ತಣ್ಣಗಾಗಲ್ಲ, ಸ್ವಲ್ಪ ಬೆಚ್ಚಗಾಗಿರ್ತೈತೆ, ಆಮೇಲೆ ಮ್ಯಾನೇಜ್ ಆಗ್ತೈತೆ ಫ್ರೆಂಡ್ಸ್. ಈಗ ಎಲ್ಲ ಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸೂಪರಾಗಿರ್ತೈತೆ ಫ್ರೆಂಡ್ಸ್, ವರ್ಲ್ಡ್ ಬೆಸ್ಟು ಟೇಸ್ಟು ಇದೇನೇ ನನ್ನ ಲೈಫಲ್ಲಿ. ಆಮೇಲೆ ನಾನ್ ವೆಜ್ಜು ಫಸ್ಟ್ ಇರ್ತೈತೆ, ಬಟ್ ಶ್ರಾವಣ ಮಾಸ ನಾನ್ ವೆಜ್ ನೆನ್ಸ್ಕೊಳ್ಳೋದು ಬೇಡ, ನೆನ್ಸ್ಕೊಂಡ್ರೆ ಕಣ್ಣಲ್ಲೇ ನೀರು ಬರ್ತೈತೆ ಫ್ರೆಂಡ್ಸ್.
ಎಲ್ರು.
ಮತ್ತು ಇನ್ನೊಂದು ಫ್ರೆಂಡ್ಸ್, ಚಿಕ್ಕದು ಸಬ್ಜೆಕ್ಟ್ ಸೀಡ್ ಬರ್ತೈತಲ್ಲ, ಅದನ್ನು ನೆನೆಸಿದ್ದೀನಿ. ಇದನ್ನು ಹಾಕಬೇಕು. ನೀರೆಲ್ಲ ಸೋಸ್ಬಿಟ್ಟು ಆಮೇಲೆ ಹಾಕಬೇಕು. ಅದಕ್ಕೆ ನೆನೆಸಿಟ್ಟಿದ್ದೀನಿ. ಚಿಯಾ ಸೀಡ್ಸ್, ಸಬ್ಜಾ ಸಿಕ್ಕಲಿಲ್ಲ, ಅದಕ್ಕೆ ಚಿಯಾ ಸೀಡ್ಸ್ ಹಾಕಿದ್ದೀನಿ. ಯಾವುದೋ ಒಂದು 2 ಸೀಡ್ಸೇ ಅಲ್ಲ ಅಂದ್ಬಿಟ್ಟು. ಫ್ರೆಂಡ್ಸ್, ನಮ್ಗೆ ಈಗ ತಿನ್ಕೊಂಡು ಕೂತ್ಕೊಳ್ಳೋ ಟೈಮಲ್ಲ, ಬೆಳ್ಳಿ ಸಾಮಾನು ಅವು ಇವೆಲ್ಲ ತೊಳೆದಿಕ್ಬೇಕು. ಟಾಮು ಕೂಲ್ ಯಾರು ಮಾಡೋರು ರೋಡಿತ ಮಾಡ್ತಾವನೆ ಬಾಗ್ಲಲ್ಲಿ. ಇವನು ಮಾಡಿರೋ ಅವಂತರ ಹಂಗಲ್ಲ ಒಂದೊಂದಲ್ಲ ಫ್ರೆಂಡ್ಸ್. ನಾಯಿ ಮರಿಗಳನ್ನೆಲ್ಲ ಊಟ ಹಾಕೊಂಡು ರಾತ್ರಿ ಬಾಗ್ಲಲ್ಲಿ ಅಳ್ತಾ ಕೂತಿರ್ತಾನೆ. ಅಳ್ಬಾರ್ದು ಮನೆ ಬಾಗ್ಲಲ್ಲಿ. ಅಯ್ಯೋ, ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಅಳ್ತಾನೆ ಗೊಳೋ ಅಂತ. ಅಂದರೆ ಆ ನಾಯಿ ಮರಿಗಳನ್ನೆಲ್ಲ ಅವನ ಜೊತೆ ಸೇರಿಸಿ ನಾನು ಮನೆಯೊಳಗೆ ಮಲಗಿಸ್ಬೇಕು, ಇದು ಅವನ ಪ್ಲ್ಯಾನು. ಮನೆ ದೊಡ್ಡ ಮನೆ ಆಗಿದ್ರೆ ಮಾಡ್ತಿದ್ದೆ ಫ್ರೆಂಡ್ಸ್. ನಾವೇ ಒದ್ದಾಡ್ಕೊಂಡು ಮಲಗ್ತೀವಿ ಜಾಗ ಇಲ್ದಿರ. ಅವನಿಗೆ ನಾಯಿ ಮರಿಗಳನ್ನೆಲ್ಲ ತಂದು ಮಲಗಿಸ್ಕೋಬೇಕಂತೆ. ಮಲ್ತಾಯಿ ಆಗ್ಬಿಟ್ಟವನೆ ಆ ನಾಯಿ ಮರಿಗಳಿಗೆಲ್ಲ, ಇವನು ದತ್ತು ತಗೊಬಿಟ್ಟವನೆ ನನ್ನ ಪರ್ಮಿಷನ್ ಇಲ್ದಿರಾನೆ. ಯಾರ ಮೇಲೆ ಜಗಳಕ್ಕೆ ಬಿದ್ದಿದ್ಯಾ? ಓ, ಅವರಮ್ಮನ ಹತ್ರ ಅವ್ರ ಹಾಲು ಕುಡಿದ್ರೆ ನಿನ್ಗೇನ ಬಾಧೆ? ಹೊಟ್ಟೆ ಕಿಚ್ಚು ಮೊಟ್ಟೆ ಕೋಳಿ. ಒಂದು ಕೆಲಸ ಮಾಡು, ಒಂದು ನೀನಿರು ಮನೇಲಿ, ಇಲ್ಲ ಆ ಮರಿಗಳಿರು. ಆ ಮರಿಗಳನ್ನ ಸಾಕ್ಬೇಕು ಅಂದ್ರೆ ಮನೆ ಬಿಟ್ಟು ಹೋಗು.
ಯಾವ ಮರಿಗಳು ಬೇಡ, ಏನು ಬೇಡ.
ಟಾಮು ಸೆಂಟಿಮೆಂಟಿಂದ ಫೀಲ್ ಆಗ್ತಿದ್ದ ಫ್ರೆಂಡ್ಸ್. ಅವ್ನಿಗೊಂದು ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ಬಾಳೆಹಣ್ಣು ಕಟ್ ಮಾಡೋಣ ಅಂತ ಬಂದೆ. ಒಂದೊಂದು ಹಣ್ಣು ಅರ್ಧ ಅರ್ಧ ಹಣ್ಣು ಹಾಕೊಂಡ್ರೆ ಸಾಕು ಫ್ರೆಂಡ್ಸ್. ಅರ್ಧ ಲೀಟ್ರಿಗೆ 1 ಲೀಟ್ರ್ ಹಾಲಲ್ಲಿ ಮಾಡ್ಬೇಕು ಫ್ರೆಂಡ್ಸ್. ಈ ಕಸ್ಟರ್ಡ್ ಹಣ್ಣೆಲ್ಲ ಹಾಕಿ ಸಕ್ಕತ್ತಾಗಿರ್ತೈತೆ ಫ್ರೆಂಡ್ಸ್. ಈ ಮರ್ಸೆ ಬಾಕಿ ನಾನು ಮಿಸ್ಟೇಕ್ ಮಾಡಿಕೊಂಡೆ. ಇದು ತಿನ್ಬೇಕಾದ್ರೆ ಅಷ್ಟು ಟೇಸ್ಟ್ ಅನಿಸಿಲ್ಲ. ಸಾಫ್ಟಾಗಿರೋ ಹಣ್ಣುಗಳು ಮಾತ್ರ ಹಾಕಬೇಕು. ಇದೊಂದು ಸ್ವಲ್ಪ ರಫ್ ಆ್ಯಂಡ್ ಟಫ್ ಹಣ್ಣಲ್ಲ, ಅದಕ್ಕೆ ಇದು ಮ್ಯಾಚ್ ಆಗಲಿಲ್ಲ ಅನ್ಕೋತೀನಿ. ಅದಕ್ಕೆ ಅರ್ಧ ಹಣ್ಣನ್ನು ಮಾತ್ರ ಹಾಕ್ತೆ. ಬಾಳೆಹಣ್ಣು ಒಂದು ಹಾಕ್ಕೊಂಡು ಅದು ಅರ್ಧ ಹಾಕ್ಕೊಂಡು ಆಪಲನ್ನು ಅರ್ಧ ಹಾಕ್ಕೊಂಡೆ. ಆಪಲ್ ಮಾತ್ರ ಫುಲ್ ಹಾಕ್ಕೊಂಡ್ರು ಚೆನ್ನಾಗಿರ್ತೈತೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಾಳೆಹಣ್ಣು ಆಪಲ್ಲೇ ಫ್ರೆಂಡ್ಸ್ ಕಸ್ಟರ್ಡಲ್ಲಿ ಎಕ್ಸ್ಟ್ರಾ ಟೇಸ್ಟ್ ಕೊಡೋದಂದರೆ. ಇವೆಲ್ಲವನ್ನೂ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂಥರ ಪಂಚಾಮೃತ ಥರ ಇರ್ತೈತೆ ಫ್ರೆಂಡ್ಸ್. ದೇವಸ್ಥಾನದಲ್ಲಿ ಲಿಂಗದ ದೇವರು ಅಂದರೆ ಶಿವ, ಮಾದೇಶ್ವರ ದೇವಸ್ಥಾನಗಳಲ್ಲಿ ಮಾಡ್ತಾರಲ್ಲ, ಆ ಥರ ಟೇಸ್ಟ್ ಇರ್ತೈತೆ. ದಾಳಂಬೆ ಹಣ್ಣನ್ನು ಈಸಿಯಾಗಿ ನಾವು ಬಿಡಿಸ್ಕೋಬೇಕು ಅಂದರೆ ಈ ಥರ 4 ಕಡೆ ಮಾರ್ಕ್ ಹಾಕ್ಬಿಟ್ಟು ಹಿಂಗೆ ಹೇಳಿದ್ರೆ ಸಾಕು ಬಂದ್ಬಿಡ್ತೈತೆ ಫ್ರೆಂಡ್ಸ್. ಈಸಿಯಾಗಿ ಸುಲ್ಕೋಬೋದು. ಹಣ್ಣುಗಳು ತಿನ್ನೋಕ್ಕೆ ಮಕ್ಕಳು ಆಟ ಮಾಡ್ತಾರಲ್ಲ ಫ್ರೆಂಡ್ಸ್, ಅವ್ರಿಗೆ ಇಷ್ಟನೇ ಆಗಲ್ಲ. ಈ ಥರ ಎಲ್ಲ ಹಣ್ಣುಗಳು ಡ್ರೈ ಫ್ರೂಟ್ಸು ಹಾಕ್ಬಿಟ್ಟು ನೀವು ಕಸ್ಟರ್ಡ್ ಫಲೂದನ ಮಾಡಿಕೊಡಿ. ಯಾಕೆ ತಿನ್ನಲ್ಲ ನೋಡೇ ಬಿಡ್ತೀನಿ ನಾನು. ಆಮೇಲೆ ತಣ್ಣಗಾಗಿರೋ ಹಾಲು ಅನ್ಕೋತಾ ಹೇಳ್ತಾ ಇದ್ದೀನಿ. ಸ್ವಲ್ಪ ಬೆಚ್ಚಗೆ ಇತ್ತು, ಆ ಥರ ತಡಿಲಾರ್ದಿರ ಹಾಕ್ಬಿಟ್ಟೆ ತಿನ್ನಬೇಕು ಅಂತ ಡ್ರೈ ಫ್ರೂಟ್ಸ್ಗಳನ್ನೂ ಹಂಗೆ ಹಾಕ್ಕೊಂಡೆ. ಆಮೇಲೆ ಚಿಯಾ ಸೀಡ್ಸು ಸೋಸಿ ಅದನ್ನು ಹಾಕ್ಕೊಂಡೆ. ಇಷ್ಟನ್ನು ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿನ್ನಬೇಕು ಫ್ರೆಂಡ್ಸ್. ಆದರೆ ನಾನು ಹೊರಗಡೆನೇ ಇಡ್ತಾಯಿದ್ದೀನಿ. ಕೋಲ್ಡ್ ಐಟಮ್ ಅಂದರೆ ಶಿವಾಗ ಇಷ್ಟ ಆಗಲ್ಲ, ಅದಕ್ಕೋಸ್ಕರ.
ಇದು ರೆಡಿ ಆಗೈತೆ. ಇನ್ನೇನು ಒಂದು 1 ಅವರ್ ಒಳಗೆ ಶಿವ ಬರ್ತೈತೆ. ನಾನು ತಿನ್ನಲ್ಲ ಫ್ರೆಂಡ್ಸು, ನಾನು ಜೀವನದಲ್ಲಿ ಏನೇನೋ ಆಸೆ ಇಟ್ಕೊಂಡಿದ್ದೀನಿ, ಹಂಗೆ ಬದುಕಬೇಕು ಹಿಂಗೆ ಬದುಕಬೇಕು ಅಂತ. ಹಾಗಾಗಿ ಫಸ್ಟು ಶಿವಾಗೆ ಟೇಸ್ಟ್ ನೋಡೋಕೆ ಕೊಡ್ತೀನಿ.
ಇದೊಳ್ಳೆ ಸರು ಹೋಯ್ತಲ್ಲ.
ಓಕೆ ಫ್ರೆಂಡ್ಸ್, ಈ ಗ್ಯಾಪಲ್ಲಿ ನಾವು ದೇವ್ರ ಸಾಮಾನುಗಳೆಲ್ಲ ತೊಳೆದು ಪ್ಯಾಕ್ ಮಾಡುವ ವಿಧಾನ ನೋಡುವ ಫ್ರೆಂಡ್ಸ್. ನಾನು ಮಾಡ್ತಾ ಇರೋದೇ ಇದೇ ಫಸ್ಟ್ ಟೈಮು. ಏನಾರು ಮಿಸ್ಟೇಕ್ ಆದರೆ ನೀವು ಹೇಳ್ತೀರಲ್ಲ, ನೆಕ್ಸ್ಟ್ ಟೈಮು ಕಲೆಕ್ಷನ್ ಮಾಡ್ಕೋಬೋದು ಅಂತ. ಬನ್ನಿ ಫ್ರೆಂಡ್ಸ್, ಈಗ ದೇವ್ರ ಸಾಮಾನು ತೊಳಿವ. ಬೆಳ್ಳಿ ಸಾಮಾನು ಎಲ್ಲೋಯ್ತಪ್ಪ, ತೊಳೆದಿರೋಣ ಅಂತ ಹುಡುಕ್ತಾ ಇದ್ದೀನಿ. ತೊಳೆದೇ ಇರೋದನ್ನ ತಟ್ಟೆ ಸಮೇತ ಬೀರುಲಿ ಇಟ್ಬಿಟ್ಟು ಹೋಗೈತಂತೆ ಫ್ರೆಂಡ್ಸ್. ಯಪ್ಪ ದೇವರೇ ಫ್ರೆಂಡ್ಸ್, ನನಗಂತೂ ತಲೆನೋವು ಬಂದ್ಬಿಟ್ಟೈತೆ. ಅದಕ್ಕೆ ಬೇಗ ಎಲ್ಲಿಟ್ಟೈತೋ ಶಿವಾಗೆ ಗೊತ್ತು. ಈಗ ಎತ್ಕೊಡೋಕ್ಕೆ ಬರ್ತಿದೆ. ಈ ಗ್ಯಾಪಲ್ಲಿ ನಾವು ಒಂದು ಕೆಲಸ ಮಾಡ್ಬೇಕು ಫ್ರೆಂಡ್ಸ್. ಇನ್ನೊಂದು 2 ದಿನ ಫ್ರೆಂಡ್ಸ್ ಎಲ್ಲ ಬ್ಯಾಂಕ್ ಹೋಗಿ ಇಟ್ಬಿಟ್ಟು ಬರ್ತಿದ್ದೆ, ಅಲ್ಲಿವರೆಗೂ ಶಿವಾಗ ಭಯ. ನೋಡಿ, ತೊಳೆದೇ ಇರೋದು ತಗೊಂಡೋಗಿ ಬೀರು ಒಳಗಿಟ್ಟೈತೆ. ಬಳೆ ಎಕ್ಸ್ಚೇಂಜ್ ಮಾಡ್ತಿದ್ದೀನಿ ಅಂದರೆ ಹೊಸ ಬಳೆ ಕಣ್ಣು ಬಿತ್ತಂದರೆ ನನಗೆ ಹಳೆ ಬಳೆಗಳ ಮೇಲೆ ಇಂಟ್ರೆಸ್ಟ್ ಬರೋಲ್ಲ ಫ್ರೆಂಡ್ಸ್. ದೇವ್ರು ತಗೊಂಡಿದ್ದಲ್ಲ, ಇದನ್ನೊಂದು ಸ್ವಲ್ಪ ದಿನ ಹಾಕ್ಕೊಳ್ಳೋಣ ಅಂತ. ಇದಾಗಲೇ ಕಲರ್ ಸ್ವಲ್ಪ ಡಲ್ ಆಗ್ತಿದೆ, ಆದರೂ ಹಾಕ್ಕೋತೀನಿ ಇದನ್ನು. ಈಗ ಹೊಸ ಬಳೆ ಹಾಕ್ಕೋಬೇಕು. 5, 10, 15, 16 ಬಳೆನಲ್ಲಿ ಆಫ್ ಆಫ್ ಮಾಡಬೇಕಂದ್ರೆ ಕ್ಯಾಲ್ಕುಲೇಷನ್, ಮಲ್ಟಿಪ್ಲಿಕೇಶನ್
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ನೆಟ್ಟ ಕನ್ನಡದಲ್ಲಿ ಎಣ್ಸೋಣ. 4 8 4, ಹಾಂ 8 8 ಬರ್ತೈತೆ. ಇದು ನಮ್ಮ ಸಬ್ಸ್ಕ್ರೈಬರ್ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗಿದ್ನಲ್ಲ ಫ್ರೆಂಡ್ಸ್, ಆ ಕಡೆ ಈ ಕಡೆ ಇರೋದು ಆ ಬಳೆ ಅವ್ರು ಕೊಟ್ಟಿರೋದು, ಅದನ್ನು ಹಾಕೋತೀನಿ, ಅದು ಒಳ್ಳೇದಾಗ್ತೈತೆ.
ಬೆಳ್ಳಿ ಸಾಮಾನು ಮತ್ತು ಕಂಚು ತಾಮ್ರ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಮೊದಲು ನಾವು ಬೆಳ್ಳಿ ಕಡೆ ಶಿಫ್ಟ್ ಆಗೋಣ ಫ್ರೆಂಡ್ಸ್, ಯಾಕಂದ್ರೆ ಇದಕ್ಕೆ ವ್ಯಾಲ್ಯೂ ಜಾಸ್ತಿ ಇದೆ. ನೋಡಿದ್ರೆ ಫ್ರೆಂಡ್ಸ್ ಜನ ಹೆಂಗಿರ್ತಾರೆ ಅಂತ, ಇಷ್ಟು ವರ್ಷ ಬಳಸಿರೋದೇ ಕಂಚು ಮತ್ತು ತಾಮ್ರ, ಬೆಳ್ಳಿ ಬಂದ ತಕ್ಷಣ ಬೆಳ್ಳಿ ಕಡೆ ಹೆಂಗೆ ಹೋಗ್ತಿದ್ದಾರೆ, ಇಷ್ಟೇ ಪ್ರಪಂಚ ಫ್ರೆಂಡ್ಸ್. ಇದನ್ನ ಸಬೀನದಲ್ಲೇ ಕ್ಲೀನ್ ಮಾಡ್ಕೋತೀನಿ ಫ್ರೆಂಡ್ಸ್. ಪೇಸ್ಟಲ್ಲೂ ಕ್ಲೀನ್ ಮಾಡ್ಕೋತಾರಂತೆ, ಪೇಸ್ಟ್ ಆಲ್ರೆಡಿ ನಾವು ಯೂಸ್ ಮಾಡ್ಕೊತೀವಲ್ಲ, ಅದಕ್ಕೆ ಸಬೀನದಲ್ಲೇ ಕ್ಲೀನ್ ಮಾಡ್ಕೋತೀನಿ. ಮತ್ತು ಇದು ಬಿಚ್ಚಂಗಿಲ್ಲ ಫ್ರೆಂಡ್ಸ್, ಬಿಚ್ಚೋ ಥರ ಇಲ್ಲ ನಮ್ಮದು. ಅವಣ್ಣ ಹಂಗೆ ತೊಳ್ಕೊಳ್ಳೋದು, ದೊಡ್ಡದು ತಗೊಂಡ್ರೆ ನೀವು ಬಿಚ್ಚೋ ಥರದ್ದು ಬರ್ತೈತೆ ಪಾರ್ಟ್ ಪಾರ್ಟು ಅಂತಂದರು. ಸರಿ ಹಿಂಗೆ ಇರಲಿ ಬಿಡಿ, ನಮಗೂ ಬಿಚ್ಚೋಕೆ ಕಷ್ಟ ಅಂದ್ಬಿಟ್ಟು ಇದೇ ಸೆಲೆಕ್ಷನ್ ಮಾಡಿ ತಗೊಬಂದೆ. ಸಬೀನದಲ್ಲಿ ತೊಳೆಯುವ, ಆಚೆ ತೊಳಿಬೋದು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಸೊಳ್ಳೆ, ಮಳೆ ಬೇರೆ ಉದುರ್ತೈತೆ, ಅದಕ್ಕೆ ಇಲ್ಲೇ ತೊಳ್ಕೊಬಿಡ್ತೀನಿ. ನಿಜ ಫ್ರೆಂಡ್ಸ್, ಸಬೀನದಲ್ಲೇ ನೀಟಾಗಿ ಕ್ಲೀನ್ ಆಗ್ತೈತೆ. ಮತ್ತು ತುಂಬ ಜನ ಅದು ಅಂತ ಸೇಫ್ ಇಲ್ಲ ಜಾಗದಲ್ಲಿ ಇದೆಲ್ಲ ಇಟ್ಕೊಂಡಿದ್ದೀರಾ, ವಿಡಿಯೋ ಎಲ್ಲ ಮಾಡ್ತಿದ್ದೀರಾ, ಹುಷಾರು ಅಂತ ಹೇಳಿದ್ರಿ ಫ್ರೆಂಡ್ಸ್. ಇದು ನಾಳೆ ನಾಡಿದ್ದಲ್ಲಿ ಶಿಫ್ಟ್ ಆಗ್ಬಿಡ್ತೈತೆ ಫ್ರೆಂಡ್ಸ್ ಬ್ಯಾಂಕ್ಗೆ. ಹಂಗಾಗಿ ಧೈರ್ಯವಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕಳ್ಳರೇನಾರ ಬಂದರೂ ಹುಡುಕ್ಬಿಟ್ಟು ಸುಮ್ಮನೆ ಹೋಗ್ಬೇಕಾಗ್ತೈತೆ. ಅಡುಗೆ ಪಡ್ಗೆ ಮಾಡ್ತೀನಿ, ತಿನ್ಕೊಂಡು ಹೋಗ್ಲಿ ಅಷ್ಟೇ. ಕ್ಯಾಮ್ರಾ ಐತೆ, ಎಲ್ಲ ಸೇಫ್ಟಿ ನೋಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಶಿವ ಯಾಕೆ ಇದನ್ನು ಹಂಗಂಗೆ ಬೀರುವಲ್ಲಿಟ್ಟೈತಂದರೆ, ಮನೇಲಿ ನಾನು ಹೆಣ್ಮಗು ಅಷ್ಟು ಜವಾಬ್ದಾರಿಯುತವಾಗಿರ್ತೀನಿ ಅಂತ ಅರ್ಥ ಫ್ರೆಂಡ್ಸ್. ನಾನೊಂದು ಸ್ವಲ್ಪ ಬೇಜವಾಬ್ದಾರಿ ಫ್ರೆಂಡ್ಸ್, ಇವುಗಳಲ್ಲಿ ಅಷ್ಟೊಂದು ಮೋಹ ಇಲ್ಲ ನನಗೆ. ಅಪ್ಪ ಹುಷಾರಾಗಿ ಎತ್ತಿಟ್ಕೋಬೇಕು, ಕಷ್ಟಪಟ್ಟು ದುಡ್ದಿರ್ತೀವಿ, ಮೋಹ ಇಲ್ಲ, ಹುಷಾರಾಗಿ ಎತ್ತಿಟ್ಕೋಬೇಕು ಹಂಗೆ ಹಿಂಗೆ ಅಂತ. ಹಂಗಾಗಿ ಶಿವಾಗೆ ನನ್ನ ಮೇಲೆ ಅತಿಯಾದ ನಂಬಿಕೆ. ತೊಳೆದಿರನೆ ಬೀರೊಳಗೆ ತುರುಕ್ಬಿಟ್ಟೈತೆ. ಒಳ್ಳೆ ಗಂಡ. ಇಬ್ಬರಲ್ಲಿ ಒಬ್ಬರ ಹತ್ರ ಹಿಂಗಿರ್ಬೇಕು ಫ್ರೆಂಡ್ಸ್, ಜವಾಬ್ದಾರಿಯುತವಾಗಿರ್ಬೇಕು. ದೀಪ ಹಚ್ಚಿರೋ ಕಡೆ ಮಾತ್ರ ಒಂದು ಸ್ವಲ್ಪ ಕಲೆ ಇರ್ತೈತೆ ಅಷ್ಟೇ, ಅದನ್ನ ಮಾತ್ರ ನೀಟಾಗಿ ತೊಳ್ಕೊಂಡ್ರೆ ಇನ್ನೆಲ್ಲ ನೀಟಾಗಿ ತೊಳೆದು ಎತ್ತಿಡೋದು. ವಾವ್, ಪಳಪಳ.
ಸಾಮಾನ್ಯವಾಗಿ ನಾನು ಸ್ವಲ್ಪ ಜಾಸ್ತಿ ಕ್ಲೀನಿಂಗು ಫ್ರೆಂಡ್ಸ್, ಈ ದೇವ್ರ ಸಾಮಾನಾಗಲಿ ದೇವ್ರ ವಸ್ತುಗಳಾಗಲಿ ಅಂಥದ್ರಲ್ಲಿ ಇವು ಸಿಕ್ತಲ್ಲ, ಇನ್ನು ವರ್ಷದವರೆಗೂ ಇವು ನಮ್ಮ ಮನೆಗೆ ಬರಲ್ಲ, ಅದಕ್ಕೆ ನೀಟಾಗಿ ತೊಳೆದು ಪ್ಯಾಕ್ ಮಾಡಿ ಕಳಿಸ್ಕೊಟ್ಬಿಡೋಣ ಅಂದ್ಬಿಟ್ಟು ಇಷ್ಟೆಲ್ಲ ತೊಳಿತಾರದು. ಅರ್ಶಿನ ಕುಂಕುಮ ಭರಣೆ ಮಾತ್ರ ಒಂದು ಸ್ವಲ್ಪ ಒಳಗಡೆ ಕ್ಲೀನ್ ಆಗೋದು ಕಷ್ಟ. ಎಲ್ಲ ತೊಳ್ಕೊಂಡಿದ್ದಾದಮೇಲೆ ನೀಟಾಗಿ ಒಂದು ವೈಟ್ ಬಟ್ಟೆ ದೇವ್ರಿಗೆ ಅಂತ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಆ ಬಟ್ಟೆನಲ್ಲಿ ನೀಟಾಗಿ ಒರೆಸ್ಕೊಂಡೆ, ಒಂದು ಸ್ವಲ್ಪ ನೀರಿನ ಅಂಶನೂ ಇರಬಾರ್ದು. ಹಂಗಾಗಿ ನಾವು ನ್ಯೂಸ್ ಪೇಪರಲ್ಲಿ ಪ್ಯಾಕ್ ಮಾಡಿಡೋದ್ರಿಂದ ಸ್ವಲ್ಪ ಅಲ್ಪ ಸ್ವಲ್ಪ ಇದ್ರೂ ನೀರಿನ ಅಂಶ ಅದು ಹೀರ್ಕೊಬಿಡ್ತೈತೆ ಅಂತ ಅನ್ಕೋತೀನಿ. ನಾನು ಒಡವೆ ಅಂಗಡಿ ಹೋದ್ನಲ್ಲ ಫ್ರೆಂಡ್ಸ್ ಇದೆಲ್ಲ ತೊಗೊಳಕ್ಕೆ, ಅವಾಗ ಅವಣ್ಣ ಸೇಟು ಅವಣ್ಣ ಕೊಟ್ಟಿದ್ದ ಐಡಿಯಾ, ನ್ಯೂಸ್ ಪೇಪರಲ್ಲಿ ಪ್ಯಾಕ್ ಮಾಡಿಡಿ ನೀಟಾಗಿ ತೊಳೆದ್ಬಿಟ್ಟು ಕಲರ್ ಚೇಂಜ್ ಆಗಲ್ಲ, ನೀವು ಇನ್ನೊಂದು ವರ್ಷಕ್ಕೆ ಎತ್ಕೊಬರೋವರೆಗೂ ಹಂಗೆ ಇರ್ತೈತೆ ಅಂತ ಅಂತೂ. ಅದಕ್ಕೆ ನಾನು ಇದನ್ನು ಫಾಲೋ ಮಾಡ್ತಾಯಿದ್ದೀನಿ. ಕವರಲ್ಲಿ ಸುತ್ತಿಟ್ಟರೆ ಹಬೆಗೇನೆ ಕಲರ್ ಚೇಂಜ್ ಆಗ್ತೈತೆ ಅಂತೆ ಫ್ರೆಂಡ್ಸ್, ಪ್ಲಾಸ್ಟಿಕ್ ಕವರಲ್ಲಿ ಸುತ್ತಿಡಬಾರ್ದಂತೆ ಬೆಳ್ಳಿ ಸಾಮಾನುಗಳನ್ನ. ಆಮೇಲೆ ನ್ಯೂಸ್ ಪೇಪರ್ ಇತ್ತಲ್ಲ ಸದ್ಯಕ್ಕೆ, ಅದನ್ನೇ ಈ ಥರ ರೋಲ್ ಮಾಡಿಕೊಂಡು ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಕಷ್ಟಪಟ್ಟು ತಗೊಂಡಿರ್ತೀವಲ್ಲ ಫ್ರೆಂಡ್ಸ್ ಹೆಣ್ಮಕ್ಳು, ಎಷ್ಟೋ ವರ್ಷಗಳ ಕನಸು ನಮಗಿದೆಲ್ಲ, ಹಂಗಾಗಿ ಇಷ್ಟು ಸೇಫ್ಟಿಯಾಗಿ ಇದು ಮಾಡೋಕ್ಕೆ ಮೇನ್ ಕಾರಣ ಇದೇನೇನೆ.
ಇನ್ನೊಂದು ವರ್ಷದವರೆಗೂ ನೋಡಲ್ವಲ್ಲ ಇವನ್ನೆಲ್ಲ ಅಂದ್ಬಿಟ್ಟು ದಾರ ಎಲ್ಲ ಸುತ್ತಿ ಕೊಡೋದು. ಬ್ಯಾಂಕಲ್ಲಿ ಇಡ್ಬೋದು ಫ್ರೆಂಡ್ಸ್. ನಿಮ್ಮ ಮನೇಲಿ ಏನಾದರೂ ನಿಮಗೆ ಸೇಫ್ಟಿ ಅನಿಸ್ಲಿಲ್ಲ ಅಂದರೆ ಬ್ಯಾಂಕಲ್ಲಿ ಸುಮಾರು ಒಡವೆಗಳು ವಸ್ತುಗಳೆಲ್ಲ ಇಡ್ಬೋದು. ಈಗ ಮನೆಗಿಂತ ಬ್ಯಾಂಕ್ಗಳ ಸೇಫ್ ಅಂತ ಹೇಳ್ಕೊಳ್ತೀನಿ. 100 ರೂಪಾಯಿಗೂ ಏನೇನೋ ಮಾಡಿಬಿಡ್ತಾರೆ ಜನ ಈ ಕಾಲದಲ್ಲಿ. ಹೊರಗಡೆ ಇರೋ ಕಳ್ಳರಿಗಿಂತ ಮನೇಲಿರೋ ಕಳ್ಳರು ಜಾಸ್ತಿ ಆಗ್ಬಿಟ್ಟಿರ್ತಾರೆ. ಇದರ ಅನುಭವ ನನಗೆ ತುಂಬ ವರ್ಷಗಳಿಂದ ಆಗ್ತೈತೆ. ಹಾಗಾಗಿ ಯಾರನ್ನೂ ನಂಬೋದು ಬೇಡ, ಬ್ಯಾಂಕಲ್ಲಿರೋರನ್ನ ನಂಬ್ಕೊಂಡ್ರೆ ಸಾಕು ಅಂದ್ಬಿಟ್ಟು ಈ ಥರ ಪ್ಯಾಕ್ ಮಾಡ್ತಿದ್ದೀನಿ. ನೆಕ್ಸ್ಟು ಪ್ಯಾಕ್ ಮಾಡಿದ್ದಾದ್ಮೇಲೆ ಬಿಚ್ಕೋಬಾರ್ದು ಅಂದ್ಬಿಟ್ಟು ನೂಲಿನ ದಾರದಲ್ಲಿ ಅದನ್ನು ಫುಲ್ಲು ರೋಲ್ ಮಾಡ್ತಾಯಿದ್ದೀನಿ, ಸುತ್ತಾ ಇದ್ದೀನಿ ಬಿಚ್ಕೋಬಾರ್ದು ಅಂತ. ಮುಕ್ಕೋಡನೂ ಅಷ್ಟೇ ಸೇಮು ಈ ಥರ ಸುತ್ತಿ ಸುತ್ತಿ ಸುತ್ತಬಿಟ್ಟು ಆಮೇಲೆ ಅದನ್ನು ಸುತ್ತ ದಾರ ಸುತ್ತಬಿಡೋದು. ಪಕ್ಕ ಇದು ಬರೋ ವರ್ಷದವರೆಗೂ ನಾನೇ ಬಿಚ್ಚೋವರೆಗೂ ಬಿಚ್ಕೊಳಕ್ಕಾಗಲ್ಲ ಅಂತ ಅನ್ಕೋತೀನಿ. ಅಷ್ಟು ಸೇಫ್ಟಿಯಾಗಿ ಎತ್ತಿಡ್ತಾ ಇದ್ದೀನಿ. ಮತ್ತು ಇದು ಕಾಮಾಕ್ಷಿ ದೀಪ, ಇದು ನನ್ನ ಸಬ್ಸ್ಕ್ರೈಬರ್ ಕೊಡಿಸಿದ್ದು ಗಿಫ್ಟ್ ಅಂತ ಕೊಟ್ಟಿದ್ದು ನನಗೆ, ಬೆಳ್ಳಿ ಸಾಮಾನು. ಅದಕ್ಕೆ ಅದನ್ನು ಸೇಫ್ಟಿಯಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದು ಲೈಫ್ ಟೈಮ್ ಇಟ್ಕೋಬೇಕು ನನಗೆ. ಗಿಫ್ಟ್ಗಳು ಮಾತ್ರ ಅದು ಎಷ್ಟೇ ವರ್ಷ ಆದರೂ ಇಟ್ಕೋತೀನಿ, ನನಗೆ ಇಷ್ಟ ಆ ಥರ ಮೆಮೊರಿಯಾಗಿ ಇಟ್ಕೊಳ್ಳೋಕ್ಕೆ. ಅರ್ಶಿನ ಕುಂಕುಮ ಭರಣಿ ಅಷ್ಟೇ, ಚಿಕ್ಕ ವಸ್ತುನೂ ಇಟ್ಕೊಳ್ಳೋಕ್ಕೂ ಇಲ್ಲೊಂದು ಸ್ವಲ್ಪ ನನಗೆ ಮನಸ್ಸಾಗಲ್ಲ. ಅದಕ್ಕೆ ಎಲ್ಲನೂ ಸೇಫ್ಟಿಯಾಗಿ ಇಟ್ಬಿಡೋಣ ಅಂದ್ಬಿಟ್ಟು ಎಲ್ಲನೂ ಪ್ಯಾಕ್ ಮಾಡ್ತಾಯಿದ್ದೀನಿ. ನೀವು ಇದೇ ಥರ ಮಾಡಿ ಫ್ರೆಂಡ್ಸ್, ಬೆಳ್ಳಿ ಸಾಮಾನುಗಳು ಏನಾರ ಜಾಸ್ತಿ ಇತ್ತು ಅಂತ ಅಂದ್ಬಿಟ್ರೆ.
ಫ್ರೆಂಡ್ಸ್, ದೀಪ ಕಳಶ ಚೊಂಬುಗಳು ಮಾತ್ರ ಉಜ್ಜಿಟ್ಟಿದ್ದೀನಿ. ಯಪ್ಪ ಫ್ರೆಂಡ್ಸ್, ಎಷ್ಟು 2 ಅವರ್ ಟೈಮ್ ತಗೊಂಡಿದ್ದೀನಿ, ಇಷ್ಟಕ್ಕೇನೆ ಮುಗ್ದೋಯ್ತು ಕತೆ. ಓಕೆ ಫ್ರೆಂಡ್ಸ್, ಇವಾಗ ಗಂಡಪ್ಪ ಬಂದೈತೆ, ಗಂಡಪ್ಪನ ಮೇಲೆ ಪ್ರಯೋಗ ಈಗ. ವಾವ್ ಫ್ರೆಂಡ್ಸ್, ಇಲ್ಲಿ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇನ್ನೂ ಗಟ್ಟಿ ಬೇಕಾದ್ರೆ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಬೇಕು ಅಂತಾನೆ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡೆ, ಅದೊಂದು ಸ್ವಲ್ಪ ಫೀಲ್ ಚೆನ್ನಾಗಿರ್ತೈತೆ ತೆಳ್ಳಗಿದ್ರೆ ಅಂದ್ಬಿಟ್ಟು. ಫ್ರಿಜ್ಜಿಗಿಟ್ರೆ ಇದೇ ಒಂದು ಸ್ವಲ್ಪ ಗಟ್ಟಿ ಆಗ್ತೈತೆ, ಮತ್ತು ಹೊರಗಡೆ ಇಟ್ಟಿರೋದಕ್ಕೂ ಇಷ್ಟು ಇಷ್ಟು ತೆಳ್ಳಗೆ ಕಾಣಿಸ್ತೈತೆ. ಎಲ್ಲ ಶಾವಿಗೆ ಗಿವಿಗೆ ಎಲ್ಲ ಮಿಕ್ಸಿಂಗು, ಡ್ರೈ ಫ್ರೂಟ್ಸು ಎಲ್ಲ. ನೀವು ತಿನ್ನಂಗಿಲ್ಲ ಯಜಮಾನ್ರೆ? ಸ್ವೀಟ್ ಐಟಮ್ ತಿನ್ನಂಗಿಲ್ಲ ಫ್ರೆಂಡ್ಸ್ ಅವನು. ತಗೊಳ್ಳಿ, ಆಫ್ಟರ್ ಲಾಂಗ್ ಟೈಮ್. ಅಪ್ಪಿ, ಇಷ್ಟು ದಿನ ನೀನೇನು ಫಲೂದಾ ತಿಂತಿದ್ದೆ, ಅದನ್ನು ಮೈಂಡಿಂದ ಡಿಲೀಟ್ ಮಾಡಿಬಿಟ್ಟು ಇದನ್ನೇ ಫಿಕ್ಸ್ ಆಗು, ಈ ಥರ ಮಾಡಬೇಕು ಅಂತ. ಫ್ರಿಜ್ಜಲ್ಲಿ ಇಟ್ಟರೆ ತಿನ್ನಲ್ವಲ್ಲಪ್ಪ ನೀವು? ಸ್ವೀಟು ಚೆನ್ನಾಯ್ತಾ? Wow, mind blowing. ಅಲ್ಲ, ಹೊಟ್ಟೆ ಕಿಚ್ಚು ಮೊಟ್ಟೆ ಕೊಡಿ. ನಾವು ತಿಂತಾ ಇದ್ರೆ ಆ ಕಡೆ ತಿರ್ಕೊಂಡವನೆ. ಸ್ವೀಟ್ ಹಾಕಿದ್ದೀವಲ್ಲ ಫ್ರೆಂಡ್ಸ್, ಅವ್ನು ತಿನ್ನೋಂಗಿಲ್ಲ. ಓಕೆ ಫ್ರೆಂಡ್ಸ್, ನನಗೆ ಮಾತ್ರ ನಾನು ಫ್ರಿಜ್ಜಲ್ಲಿ ಇಟ್ಕೋತೀನಿ. ಇದು ಹಿಂಗೆ ತಿಂದರೆ ಕಿಕ್ಕಿರಲ್ಲ, ಕೋಲ್ಡ್ ಇದ್ರೇ ಕಿಕ್ಕು.
ದಸರಾ ಟೈಮ್.
ದಸರಾ ಎಲ್ಲೋ ಬಿದ್ದೈತೆ 4 ತಿಂಗಳಿಂದೆ. ನೋಡಿ ಫ್ರೆಂಡ್ಸ್, ದಸರಾ ಟೈಮ್ ಸ್ಟಾರ್ಟ್ ಆಯ್ತಂತೆ. ಆಚೆ ಈಚೆ ಒಬ್ಬೊಬ್ಳೆ ಓಡಾಡಬಾರ್ದಂತೆ. ಅಂದರೆ ನಿನ್ನ ಮಾತಿನ ಅರ್ಥ ನಂಗೆ ದೆವ್ವ ಹಿಡ್ಕೋತೈತೆ ಅಂತ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಎಷ್ಟು ದೇವ್ರು ಮಾಡ್ತೀನಿ ಫ್ರೆಂಡ್ಸ್, ಚಾನ್ಸ್ ಐತಾ ನನ್ನ ಹತ್ರ? ದೇವ್ರ ಬಿಡಿ, ನನ್ನ ಬಾಯಿಗಾರ ಬರೋಕ್ಕೆ ಚಾನ್ಸ್ ಐತಾ ದೆವ್ವಗಳ ನನ್ನ ಹತ್ರ? ಬಂದ್ರೆ ನಾನು ಅವುಗಳನ್ನ ಕುಡಿಸ್ಕೋತೀನಿ ಮಾತುಕತೆಗೆ.
ಎಲ್ಲಿ ತಾನೆ ಸುಂಡಕ್ಕೆ?
ಸುಂಡೆಕಾಯಿ ಅಲ್ಲೊಂದು ಜಾಗದಲ್ಲಿ ನೋಡಿದೀನಿ ಫ್ರೆಂಡ್ಸ್, ಬಂದ್ರೆ ಬಾ ಅಂತ ಕರಿತೀರ, ಬರ್ತಾ ಇಲ್ಲ.
ಗೇಟ್ ಹತ್ರ?
ಗೇಟ್ ಹತ್ರ ಅಲ್ಲ, ಒಂದು ಸೀಕ್ರೆಟ್ ಪ್ಲೇಸ್ ಅದು.
ಎಲ್ಲಿ?
ಎಲ್ಲೇ ಅಂತ ನಾನು ಹೇಳಲ್ಲ, ತೋರಿಸ್ತೀನಿ.
ನಾವು
ಹಂಗೆ ಹೇಳು, ಬರಕ್ ಮೈ ಬಾರ ಫ್ರೆಂಡ್ಸ್. ಅದು ಬಿಟ್ಬಿಟ್ಟು ದಸರಾ ಟೈಮು ದೀಪಾವಳಿ ಟೈಮ್ ಓಡಾಡಬೇಡ, ಹಂಗೆ ಓಡಾಡಬೇಡ ಅಂತಿದ್ದೆ. ನಾವು ಕಿತ್ಕೊಬರೋಣ ಬನ್ನಿ ಫ್ರೆಂಡ್ಸ್. ಟಾಮ್ಸಿ ಟಾಮ್ಸಿ ಬನ್ನಿ. ಅವ್ನು ಬರಲ್ಲ ಫ್ರೆಂಡ್ಸ್, ನಾವೇ ಹೋಗೋಣ. ಓ, ಬಟ್ಟೆಗಳು ಬೇರೆ ಎತ್ತಿಲ್ಲ. ಬತ್ತೀನಿ ಬತ್ತೀನಿ, ಒಂದು ನಿಮಿಷ ವೆಯ್ಟ್ ಮಾಡ್ತೀರಿ. ನನಗೋಸ್ಕರ ಫಲೂದ ವೆಯ್ಟ್ ಮಾಡ್ತೈತೆ ಫ್ರೆಂಡ್ಸ್. ಕೋಲ್ಡ್ ಆಗ್ತಾರಲಿ ಅಷ್ಟೇ. ನಾವು ಸುಂಡೆಕಾಯಿ ಕಿತ್ಕೊಬರೋಣ. ಸುಂಡೆಕಾಯಿ ನೋಡಿದೆ ಫ್ರೆಂಡ್ಸ್ ಮೊನ್ನೆ, ಹಬ್ಬಕ್ಕೆ ಮುಂಚೆ ನೋಡಿದ್ದು ಮರ್ತೇ ಹೋಗ್ಬಿಟ್ಟಿದ್ದೀನಿ. ಈಗ ನೆನೆಸ್ಕೊಂಡು ಅದೇ ಸಾರು ತಿನ್ನಬೇಕು ಅಂತ ನಾನು ಫಿಕ್ಸ್ ಆಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ತಿನ್ನೋದ್ರಲ್ಲಿ ಮಾತ್ರ ನಾನು ಇದ್ದೇ ತಿನ್ನಬೇಕು ಅಂತೀನಿ ಫ್ರೆಂಡ್ಸ್, ಇನ್ಯಾವುದ್ರಲ್ಲೂ ನಾನು ಫಿಕ್ಸ್ ಆಗೋಕ್ಕೆ ಹೋಗಲ್ಲ. ಅದಕ್ಕೆ ನೋಡೋಣ, ಬಲ್ತ್ಬಿಟ್ಟೈತೋ ಏನೋ, ದೇವ್ರನ್ನ ಬೇಡ್ಕೊಂಡು ಹೋಗ್ತಿದ್ದೀನಿ. ಏನೋ ವಿಚಿತ್ರ ವಿಚಿತ್ರ ಸೌಂಡ್ಗಳು ಫ್ರೆಂಡ್ಸ್ ಇಲ್ಲಿ ಬಂದರೆ. ಕೇಳಿಸ್ಕೊಳ್ಳಿ ಎಷ್ಟು ವೆರೈಟಿ ಸೌಂಡ್ಗಳು. ಈ ಪೊದೆ ಒಳಗೇನೆ ನಾವು ನುಗ್ಬೇಕು ಫ್ರೆಂಡ್ಸ್ ಈಗ. ಯಪ್ಪ, ಸೊಳ್ಳೆಗಳಂತೂ ಒಂದು ರಾಶಿ ಇದ್ದಾವೆ. ಹಿಂಗೋಗಿ ಹಿಂಗೆ ಬಂದರೆ 10 ಲೀಟ್ರ್ ಬ್ಲಡ್ ಖಾಲಿ ನನ್ನ ಬಾಡಿನಲ್ಲಿ. ಇದಕ್ಕೋಸ್ಕರನೇ ನಾನು ಸ್ಕೆಚ್ ಹಾಕೋ ಬಂದಿದ್ದು ಫ್ರೆಂಡ್ಸ್. ಇದೇ ನನ್ನ ಫೇವ್ರೆಟ್ ಸುಂಡೆಕಾಯಿ. ಒಂದೇ ಒಂದು ಗಿಡ ನನ್ನ ಕಣ್ಣಿಗೆ ಬಿತ್ತೋ ಫಿಕ್ಸ್ ಆಗ್ಬಿಟ್ಟೆ. ಇಷ್ಟು ಸಿಕ್ತು ಫ್ರೆಂಡ್ಸ್, ಎಲ್ಲ ಬೋರ್ಡ್ ಬೋರ್ಡ್ ಮಾಡಾಕ್ಬಿಟ್ಟೆ ಎಲ್ಲ ಕಿತ್ಕೊಂಡು. ಇವತ್ತು ನನ್ನ ಪಾಲಿಗೆ ಅನ್ನದಾತ ಗಿಡ ಫ್ರೆಂಡ್ಸ್ ಇದು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ನೋಡೋದಂದರೆ ಈ ಸಾಂಬಾರು ತಿನ್ನಲೇಬೇಕು ಅಂತ ನಾನು ಮನಸ್ಸನ್ನು ಇದು ಮಾಡ್ಕೊಬಿಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಹೋಗಿ ಬಿಸಿ ಬಿಸಿಯಾಗಿ ಮುದ್ದೆ ಸಾರು ಮಾಡ್ಕೊಂಡು ತಿನ್ನುವ. ಇಷ್ಟು ದಟ್ಟ ಅರಣ್ಯಗಳ ಮಧ್ಯೆ ನಾನು ಬಂದಿದ್ದೀನಿ ಫ್ರೆಂಡ್ಸ್. ಶಿವಗುಟ್ಟ ಮಗ ಒಂಚೂರು ಪ್ರಜ್ಞೆ ಇಲ್ಲ, ಎಂಟಿ ಹೆಂಗೆ ಹೋದ್ಲು ಹೆಂಗೆ ಬಂದ್ಲು ಅಂತ. ಜೊತೆಗೆ ಸ್ವಲ್ಪ ಕರಿಬೇವು ಕಿತ್ಕೋಬೇಕು ಫ್ರೆಂಡ್ಸ್, ಖಾಲಿ ಆಗ್ಬಿಟ್ಟೈತೆ. ಇದು ನನ್ನ ಫೇವ್ರೆಟ್ ಕರಿಬೇವು ಗಿಡ ಅಲ್ಲ ಫ್ರೆಂಡ್ಸ್, ಅದು ಲಾಸ್ಟಲ್ಲಿ ಐತೆ. ಅಲ್ಲಿ ಹೋಗ್ಬೇಕಂದ್ರೆ ಇವಾಗ ಸ್ವಲ್ಪ ರಿಸ್ಕ್ ತಗೊಂಡಂಗೆ ಆಗ್ತೈತೆ. ಅದಕ್ಕೆ ಇಲ್ಲೇ ಒಂದು ಸ್ವಲ್ಪ ಕಿತ್ಕೊಬಿಡ್ತೀನಿ. ನಾಳೆ ಹೋಗಿ ಅಲ್ಲಿ ಕಿತ್ಕೊಬಂದ್ರಾಯ್ತು. ಇಷ್ಟು ಸಾಕು ಒಂದೆರಡು ದಿನಕ್ಕೆ, ನಾಳೆ ಹೋಗಿ ಕಿತ್ಕೊಬತ್ತೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಬೇಕಿತ್ತು ಫ್ರೆಂಡ್ಸ್, ಐತೆ ಅಲ್ಲಿ ಸ್ಮಶಾನದೊಳಗಡೆ. ನಿನ್ನೆ ತಾನೇ ಯಾರನ್ನೋ ಮಣ್ಣು ಮಾಡವ್ರೆ, ಅದಕ್ಕೆ ಶಿವ ಬೇಡ ಬೇಡ ಅಂತೈತೆ. ಸ್ಮಶಾನದಲ್ಲಿ ಅಲ್ಲಿ ಒಂದು 10-15 ಹಸುಗಳು ಮೇಯ್ಕೊ ಬರ್ತಾವೆ ಫ್ರೆಂಡ್ಸ್, ದಿನ ಹಸ್ರಿಗೆ ಹುಲ್ಲವೆ ಅಂದ್ಬಿಟ್ಟು ಅವು ಮೇಯ್ಕೊಂಡು ಹೋದ್ರೆ ಹಾಲು ಕರ್ದು ಡೈರಿಗೆ ಹಾಕ್ಕೊಳ್ಳಲ್ವ ಅವರು. ನಾವು ಹೋಗಿ ಸುಂಡೆಕಾಯಿ ಕಿತ್ಕೊಂಡ್ರೆ ಏನು ಪ್ರಾಬ್ಲಮ್ಮು ಅಂತ ನಾನು ಕೇಳ್ತಾ ಇದ್ದೀನಿ ಫ್ರೆಂಡ್ಸ್ ಶಿವಾಗೆ. ಆದರೂ ನಾವು ಹೇಳೋದು ಮಾತು ಕೇಳಬಾರ್ದು, ಹೋಗಿ ಕಿತ್ಕೊಂಡು ಬರಬೇಕು. ಪಾಪ ಅವ್ರ ಪಾಡ್ಗೆ ಅವ್ರು ಮಲ್ಗವ್ರೆ, ಅವ್ರೇನು ಮಾಡ್ತಾರೆ ಫ್ರೆಂಡ್ಸ್. ನಮಗೆ ಪಾತ್ರೆ ತೊಳೆಯೋ ಗಂಟ ಎನರ್ಜಿ ಇರ್ತೈತೆ ಫ್ರೆಂಡ್ಸ್. ಇಲ್ಲಿ ತಂದಿಟ್ಮೇಲೆ ಒಳಗೆತ್ತಿಡೋಕ್ಕೆ ಎನರ್ಜಿನೇ ಬರೋಲ್ಲ, ಅದೇನಂತ ಗೊತ್ತಾಗ್ತಾಯಿಲ್ಲ. ಗಂಡಪ್ಪ, ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಿತ್ತು. ಪ್ರಜ್ಞೆ ತಪ್ತಾ?
ಪ್ರಜ್ಞೆ ಬರ್ಸುವ ವಿಧಾನ ಫ್ರೆಂಡ್ಸ್. ಜೋಬ್ ಕೈ ಹಾಕ್ರಿ, ಪ್ರಜ್ಞೆ ತಪ್ಪು ಬಿದ್ದಿರೋರು ಎದ್ದು ಬಿಡ್ತಾರೆ.
ಯಾಕೆ?
ಸುಂಡೆಕಾಯಿ ಇನ್ನೊಂಚೂರು ಬೇಕು, ಬಾ ಸ್ಮಶಾನಕ್ಕೆ ಹೋಗುವ.
ಅಯ್ಯೋ, ಫಸ್ಟ್ ಆಗಲ್ಲ. ಆ ಮೂಲೆಗೆ ಹೋಗ್ಬೇಕು, ಆಗಲ್ಲ.
ಯಾಕಾಗಲ್ಲ? ಇಲ್ಲಿ ಮುಂದೆ ಒಂದು 4 ಇರೋದು,
ಎಷ್ಟಾಯ್ತು ಎಷ್ಟಾಯ್ತು? ಸಾಕು, ನಾಲ್ಕು ಮಾಡು, ಸಾಕಾಯ್ತದೆ.
ನಮಗೆ ಒಂದು 10-15 ಬೇಕು.
ಅಲ್ಲಿಗೆ ಹೋಗ್ಬೇಕು. ಹ್ಞೂ, ಆಗಲ್ಲ.
ಇಲ್ಲಿ ಗೇಟ್ ಮುಂದೆ ಇಲ್ವಾ?
ಹ್ಞೂ.
ನಾನು ನೋಡ್ಕೊ ಬರಲಾ?
ಏ, ಇಲ್ಲ, ಹೋಗ್ಬೇಡ, ಹೋಗು ಮಸಣಕ್ಕೆ.
ಏನಾಯ್ತಪ್ಪಿ ಸ್ಮಶಾನದಲ್ಲಿ?
ತುಷಾರ 6 ಗಂಟೆ ಮೇಲೆ ಕಾಲಿಗೆ ಹೋಗಿಲ್ಲ.
ಏ ಒಳ್ಳೆ ಗಂಡ. ನನ್ನ ಗಂಡ ಹೇಳೋ ಪ್ರಕಾರ ದಸರಾ ಗಂಟ ನನ್ನ ಮನೆ ಒಳಗೆ ಜೈಲ್ ಥರ ಲಾಕ್ ಆಗಬೇಕು ಅಂತ.
ಸೆಂಟ್ರಲ್.
ಫ್ರೆಂಡ್ಸ್, ಒಂದು ಹಾಫ್ ಆನ್ ಅವರ್ ಕೋಲ್ಡ್ ಮಾಡ್ಕೊಂಡು ತಿಂತಾ ಇದ್ದೀನಿ. ಸೂಪರ್ ಆಗೈತೆ. ಆದರೆ ಸ್ಮಾಲ್ ಮಿಸ್ಟೇಕು, ಮಾಡಿರೋ ಪಾತ್ರೆಯಲ್ಲೇ ತಿಂತಾಯಿದ್ದೀನಿ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಟೊಮೊಟೊ ಗೊಜ್ಜು, ಆ ಸಾರು ಈ ಸಾರು ಈ ಥರ ಮಾಡಿರೋ ಬಾಂಡಿನಲ್ಲಿ ತಿಂದರೆ ರುಚಿ ಜಾಸ್ತಿ. ಆದರೆ ನನ್ನ ಗಂಡ ಇಲ್ದಿರೋ ಟೈಮಲ್ಲಿ ಮಾತ್ರ ತಿಂತೀನಿ ಫ್ರೆಂಡ್ಸ್. ಶಿವ ಬೈತಿದೆ. ಕೋಲ್ಡ್ ಮಾಡಿದ್ರೆ ತಿನ್ನಲ್ಲ ಫ್ರೆಂಡ್ಸ್. ಶ್ರಾವಣ ಮುಗಿಯೋವರೆಗೂ ಈ ಥರ ರೆಸಿಪಿಗಳಲ್ಲೇ ನನ್ನ ಜೀವನ ಕಳಿತೀನಿ ಫ್ರೆಂಡ್ಸ್, ಇನ್ನೇನು ಮಾಡೋಕ್ಕಾಗಲ್ಲ.
2,000 years later.
50 ರೂಪಾಯಿ ಕೆಜಿ ಇದೆ ಟೊಮೊಟೊ ರೀ.
50 ರೂಪಾಯಾ?
ಹ್ಞೂ.
ಓ ಮೈ ಗಾಡ್, ಹುಣಸೆ ಹುಳಿಲೇ ಇರ್ಬೋದಿತ್ತು ನಾವು.
ಚಿಟ್ಟಿ ಹಾಕ್ನಾ ಇಲ್ಲ?
ಫ್ರೆಂಡ್ಸ್, ಪಾನಿಪುರಿ ಬಂತು ಫ್ರೆಂಡ್ಸ್, ಜೀವ ಉಳಿಸೋ ಪುರಿ ಇದು. ಬ್ಯಾಕ್ಗ್ರೌಂಡಲ್ಲಿ ಬಟ್ಟೆಗಳು ಅಂತ ಏನು ಅನ್ಕೋಬೇಡಿ ಫ್ರೆಂಡ್ಸ್. ಮಳೆಗಾಲ ಸ್ಟಾರ್ಟ್ ಆಯ್ತು ಅಂದರೆ ನಮ್ಮ ಹೆಣ್ಮಕ್ಳ ಪರಿಸ್ಥಿತಿ ಇದೇನೆ. ಆ ಚೇರ್ಗಳು ಸೋಫಾಗಳು ಬಿಟ್ಟಿಯಾಗಿ ನಮಗೆ ಸಿಕ್ಕಿರ್ತವೆ, ಹಾಕ್ಬಿಡೋದು, ನಮ್ಮ ಪಾಡು ನಾವು ಕೆಲಸ ನೋಡೋದು. ಪಾನಿಪುರಿ ಅಲ್ಲ ಫ್ರೆಂಡ್ಸ್, ಮಸಾಲ ಪುರಿ. ನನಗೆ ಪಾನಿಪುರಿ ಅಂತಾನೆ ನೆನಪಾಗ್ತೈತೆ ಪದೇ ಪದೇ. Mouth water coming time. ಅಪ್ಪ, ನಿಮ್ಗೊಂದು ಶಾಕಿಂಗ್ ವಿಷಯ ಹೇಳ್ತೀನಿ, ಎದೆನು ಗಟ್ಟಿ ಹಿಡ್ಕೊ. ಅವಯ್ಯ ಪಾನಿಪುರಿಯಲ್ಲಿ ಸ್ಲೀಪಿಂಗ್ ಟ್ಯಾಬ್ಲೆಟ್ ಹಾಕ್ಬಿಟ್ಟವ್ರೆ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹಾಗಾದ್ರೆ
ನಿಜವಾಗ್ಲಪ್ಪಿ ನಿದ್ದೆ ಬರೋ ಥರ ಆಗ್ತೈತೆ.
ಮಾಡ್ಬೇಕಂತ.
ಪಾನಿಪುರಿ ತಿಂದರೆ ಅಡುಗೆ ಮಾಡೋಕ್ಕೆ ಎನರ್ಜಿ ಬರ್ತೈತೆ ಅಂದರೆ ಎನರ್ಜಿ ಬದಲು ನಿದ್ದೆ ಬರ್ತಾ ಐತೆ. ಹೊಟ್ಟೆ ತುಂಬ ತಿನ್ಬಿಟ್ಟೆ, ಅದ್ರ ಮೇಲೆ ಒಂದು ಬಾಳೆಹಣ್ಣು ತಿನ್ಬಿಟ್ಟೆ, ಎದ್ದೊಳಕ್ಕಾಗ್ತಿಲ್ವಲ್ಲಪ್ಪ ದೇವರೇ. ಅಡುಗೆ ಮನೆ ಕಂಟ ಡ್ರಾಪ್ ಕೊಡಪ್ಪಿ ಸ್ವಲ್ಪ. ನನಗೋಸ್ಕರ ಒಂದು ಗಂಡ, ನನ್ನ ಗಂಡ ಒಂದೊತ್ತು ಊಟನೂ ಬಿಡೋದ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹೆಂಗೋ ತೂಗುಡ್ಸ್ಕೊಂಡು ಆಕಳಿಸ್ಕೊಂಡು ಒಂದು ಅಡುಗೆ ಮಾಡೋಣ ಬನ್ನಿರಿ. ಈ ಸುಂಡೆಕಾಯಿ, ಕಾಡು ಬದನೆಕಾಯಿ, ಉಸ್ತಿಕಾಯಿ ಮೂರು ಹೆಸರಲ್ಲಿ ನಾಮಕರಣ ಮಾಡವ್ರೆ ಫ್ರೆಂಡ್ಸ್ ಇವರ ತಂದೆ ತಾಯಿಗಳು. ಅದಕ್ಕೆ ಇದಕ್ಕೆ ಇಷ್ಟು ಹೆಸರೈತೆ. ಇದನ್ನ ಕಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡ್ತಿದೆ ಫ್ರೆಂಡ್ಸ್. ಅದಕ್ಕೆ ಕುಟಾಣಿಗೆ ಹಾಕೊಂಡು ಅದು ಜಸ್ಟ್ ಓಪನ್ ಆಗಬೇಕು, ಯಾಕಂದರೆ ಕಿವುಚಿ ಕಿವುಚಿ ತೊಳಿಬೇಕಾದ್ರೆ ಆ ಬೀಜ ಎಲ್ಲ ಆಚೆ ಬರಬೇಕಲ್ಲ, ಅದಕ್ಕೆ ಓಪನ್ ಆದರೆ ಸಾಕು. ಆಮೇಲೆ ನಾವು ಜಜ್ಜಿ ಹಾಕಿದ ತಕ್ಷಣ ನೀರೊಳಗೆ ಕಪ್ಪು ಕಾಣಿಸುತ್ತೆ ಫ್ರೆಂಡ್ಸ್, ಅದರೊಳಗೆ ಆ ಕಾಯಿನ ಸೈಡ್ಗೆ ತಗೊಬಿಡ್ಬೇಕು. ಆ ಕಾಯಿ ಡ್ಯಾಮೇಜ್ ಆಗೈತೆ ಅಂತ ಅರ್ಥ. ಈ ಥರ ಕುಟ್ಟಿ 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 ಹಾಕೋಬೇಕು. ನಾವು ಬೇಳೆ ಸಾರು ಮಾಡ್ತೀವಲ್ಲ ಫ್ರೆಂಡ್ಸ್, ಬರೀ ಆಲೂಗಡ್ಡೆ ಹಾಕ್ಬಿಟ್ಟು ಈ ಮೂಲಂಗಿ ಹಾಕ್ಬಿಟ್ಟು ಅದಕ್ಕೆ ಹಾಕ್ಬಿಟ್ಟು ಮಾಡಿದ್ರು ಚೆನ್ನಾಗಿರ್ತೈತೆ. ಏನು ತರಕಾರಿ ಇಲ್ಲಾಂದ್ರೆ ಫ್ರೆಂಡ್ಸ್ ಬೇಳೆ ಸಾರಿಗೆ ಬರೀ ಸುಂಡೆಕಾಯಿನ ಹಾಕ್ಬಿಟ್ಟು ಮಾಡ್ಬಿಟ್ರು ಸೂಪರು.
ಫ್ರೆಂಡ್ಸ್, ಈಗ ನಾನು ನೆಕ್ಸ್ಟ್ ಲೆವೆಲು ಹಂಗಿರ್ತೈತೆ.
ಟೊಮೊಟೊ ಅವರೇ ಬೇಳೆ ಹಾಕ್ಬಿಟ್ಟು ಮಾಡ್ತಿದ್ದೀನಿ. ಅದಕ್ಕೆ ಒಂದು ಆಲೂಗಡ್ಡೆ, ಬದನೆಕಾಯಿ ಒಂದೇ ಕಟ್ ಮಾಡ್ಕೊಂಡಿದ್ದು ಫ್ರೆಂಡ್ಸ್, ಎಷ್ಟೊಂದು ಆಗೋಯ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಹಾಕ್ಲೇಬೇಕು. 2 ಟೊಮೊಟೊ, ಹುಣಸೆ ಹುಳಿ ಬಿಡೋಂಗಿಲ್ಲ ಫ್ರೆಂಡ್ಸ್ ಈ ಸಾರಿಗೆ, ಅದಕ್ಕೆ 2 ಟೊಮೊಟೊ, ಕರಿಬೇವು, ಕೊತ್ತಂಬರಿನೂ ಐತೆ ಫ್ರೆಂಡ್ಸ್, ತೊಳ್ಕೊತೀನಿ. ಈರುಳ್ಳಿ, ಬೆಳ್ಳುಳ್ಳಿ. ಇಲ್ಲಿ ಸುಂಡೆಕಾಯಿನ ಒಂದು ಸಲ ತೊಳ್ಕೊಂಡಿದ್ದೀನಿ, 2 ಸಲ ತೊಳ್ಕೊಂಡಿದ್ದೀನಿ. ಮತ್ತು ಅವರೇ ಬೇಳೆ ಹಾಕ್ಬಿಟ್ಟು ಮಾಡೋದ್ರಿಂದ ಅವರೇ ಬೇಳೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈ ಬೇಳೆಯನ್ನು ತೊಳ್ಕೊಬೇಕು. Let's start ನಮ್ಮ ಸುಂಡೆಕಾಯಿ ರೆಸಿಪಿ.
ಫ್ರೆಂಡ್ಸ್, ಅವರೇ ಬೇಳೆ ಹಾಕಿ ಮಾಡೋದ್ರಿಂದ ನಾನು ಹುಳಿ ಬಿಟ್ಕೋತಾ ಇಲ್ಲ. ಅವರೇ ಬೇಳೆಗೆ ಹುಳಿ ಹಾಕಿದ್ರೆ ಚೆನ್ನಾಗಿರಲ್ಲ. ತೊಗರಿ ಬೇಳೆ ಆದರೆ ಇದೇ ಥರ ಮಾಡಿಕೊಂಡು ಲಾಸ್ಟಲ್ಲಿ ಹುಣಸೆ ಹುಳಿ ಹಾಕೋಬೇಕಷ್ಟೇ. ಕಟ್ ಮಾಡ್ಕೊಂಡಿರೋ ತರಕಾರಿ ಎಲ್ಲ ಹಾಕಿ, ಉಪ್ಪು ಹಾಕಿ, ತರಕಾರಿ ಎಲ್ಲ ಮುಳುಗೋಷ್ಟು ನೀರು ಹಾಕ್ಬಿಟ್ಟು ಒಂದೇ ಒಂದು ವಿಸಿಲ್ ಬರ್ಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕಿನ್ನೂ ಸಾಂಬಾರು ಪುಡಿ ಹಾಕಿಲ್ಲ, ಯಾಕಂದರೆ ಬದನೆಕಾಯಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ, ಅದನ್ನು ನುಣ್ಣಗೆ ಬೇಯಿಸ್ಕೊಬಿಡ್ಬಾರ್ದು, ಸಾಂಬಾರು ಪುಡಿ ಜೊತೆ ಬೇಯಿಸ್ಕೊಳ್ಳೋಣ ಅಂದ್ಬಿಟ್ಟು. ಆ ಒಂದು ವಿಸಿಲ್ ಆದಮೇಲೆ ಮೊದಲು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ಟೊಮೊಟೊನೆಲ್ಲ, ಆಮೇಲೆ ಬದನೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಈ ಬದನೆಕಾಯಿ ಬೇಗ ಬೆಂದೋಗ್ತೈತೆ ಫ್ರೆಂಡ್ಸ್ ಒಂದು 5 ನಿಮಿಷಕ್ಕೆ, ಹಂಗಾಗಿ ಅದ್ರ ಮೇಲೆ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಕೋಬೇಕು. ಒಂದು ಬದನೆಕಾಯಲ್ಲಿ ಒಂದು 10 ಬದನೆಕಾಯಿ ಕುಯ್ದಾಕಿದ್ದೀನಿ, ಆ ಥರ ಸಾರು ತುಂಬ ಬದನೆಕಾಯಿ ಆಗೈತೆ, ಅಷ್ಟು ದೊಡ್ಡ ದೊಡ್ಡ ಬಡಿತಾರೆ ಶಿವವರಮ್ಮ. ಈ ಥರ ಚೆನ್ನಾಗಿ ಒಂದು 5 ನಿಮಿಷ ಕುದಿಸ್ಕೊಂಡು ಇದಕ್ಕೆ ಒಗ್ಗರಣೆ ಹಾಕೊಳ್ಳೋದು. ಒಗ್ಗರಣೆಗೆ ಮಾಮೂಲಿ ಫ್ರೆಂಡ್ಸ್ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಬೇಕಾದ್ರೆ ಹಾಕೋಬೋದು, ಚೆನ್ನಾಗಿರ್ತೈತೆ. ಆದರೆ ನಾನು ಕಂಜೂಸು, ನಾನು ಹಾಕೊಳಕ್ಕೆ ಹೋಗಲ್ಲ ಫ್ರೆಂಡ್ಸ್, ಬೆಳ್ಳುಳ್ಳಿ ರೇಟ್ ಜಾಸ್ತಿ ಐತೆ. ಹಂಗಾಗಿ ಈ ಥರ ಒಗ್ಗರಣೆ ಹಾಕ್ಬಿಟ್ಟು ಅದನ್ನು ಒಂದು ಕುದಿ ಕುದಿಸ್ಬಿಟ್ಟು ಅನ್ನಕ್ಕಂತೂ ನೆಕ್ಸ್ಟ್ ಲೆವೆಲ್ ಇರ್ತೈತೆ ಫ್ರೆಂಡ್ಸ್. ಆದರೆ ನಾನು ಮುದ್ದೆಗೆ ಮಾಡ್ತಾಯಿದ್ದೀನಿ, ಬೆಳಗ್ಗೆಯಿಂದ ಮುದ್ದೆ ತಿಂದಿಲ್ಲ ಅಂದ್ಬಿಟ್ಟು. ಅನ್ನಗೆ ಇಷ್ಟಪಟ್ಟು ತಿನ್ನೋರು ಈ ಸಾಂಬಾರನ್ನ ಟ್ರೈ ಮಾಡಿ ಫ್ರೆಂಡ್ಸ್, ಕಳೆದೋಗ್ಬಿಡ್ತೀರಾ. ನಾನು ಅನ್ನದ ಮುದ್ದೆ ಮಾಡ್ಕೊಳ್ತಿದ್ದೀನಿ. ನಮ್ಮ ಕಡೆ ಈ ಸಾಂಬಾರು ಮಾಡಿದ್ರೆ ಅನ್ನದ ಮುದ್ದೆನೇ ಫ್ರೆಂಡ್ಸ್ ನಮ್ಮ ಕಡೆ.
ಮುದ್ದೆ, sundekayisaaru, ಹಪ್ಪಳ ನೋಡ್ಕೊಳ್ಳಿ ಫ್ರೆಂಡ್ಸ್. ಇದರಲ್ಲಿರೋ ತರಕಾರಿಗಳನ್ನ ಯಾರು ಗಂಡು ಮಕ್ಳು ಕೊಟ್ಟು ಚಪ್ಪರ್ಸ್ಕೊಂಡು ತಿಂತಾರೆ, ಎಲ್ಲ ಹಿಂಗಡಿಸ್ಬಿಟ್ಟು ಕೋಳಿ ಥರ. ಇವತ್ತು ಬದನೆಕಾಯಿ ಒಂದು ಆಲೂಗಡ್ಡೆ ಎಲ್ಲ ಸೈಡಿಗೆ ಬಿಡಬೇಕು ಅಷ್ಟೇ. ಇವತ್ತು ಮುಗೀತು ನಿನ್ನ ಕತೆ.
ಚೆನ್ನಾಗಿದೆ.
ದೇವರಣ್ಣ ಹೇಳು, ನೀನು ಎದೆ ಮುಟ್ಕೊಂಡು ಆರ್ಟ್ ಒಳಗೆ ಕೈ ಹಾಕ್ಬಿಟ್ಟು ಹೇಳು.
ಫಸ್ಟ್ ತಿಂತಾ ಇರೋದು ನಾನು.
ಅದೇ ನನಗೂ ಆಶ್ಚರ್ಯ ಆಗ್ತಿರೋದು, ಚಪ್ಪರ್ಸ್ಕೊಂಡು ತಿಂತಾರೋದಕ್ಕೆ. ಓಕೆ ಫ್ರೆಂಡ್ಸ್, ಒಂದು ವಾರ ಆಯಿತು ವಿಶ್ ಮಾಡಿ ಹಬ್ಬದ ಬಿಸಿ ಬಿಸಿನಲ್ಲಿ. ಈಗ ವಿಶ್ ಮಾಡೋಣ friends. Lakshmi sister hi, Likhith hi, Shilpa sister 12ನೇ ತಾರೀಕು happy birthday.
Hi. Hi. Happy birthday.
Saanvi 6ಕ್ಕೆ sorry for late wishes, happy birthday.
Happy birthday.
Mahesh ಅವ್ರದ್ದು 10ನೇ ತಾರೀಕು happy birthday.
Happy birthday.
Vaishnavi 10ನೇ ತಾರೀಕು happy birthday.
Happy birthday.
Geetha sister Shekharna hi, Roopa sister hi, Chinnu 8ನೇ ತಾರೀಕು happy birthday.
Hi. Hi. Happy birthday.
Prasad ಅವ್ರದ್ದು 12ನೇ ತಾರೀಕು happy birthday.
Happy birthday.
Kaveri sister happy birthday.
Happy birthday.
Vijay Lakshmi ಅವ್ರದ್ದು 8ನೇ ತಾರೀಕು happy birthday.
Happy birthday.
Mallikarjuna 9ನೇ ತಾರೀಕು happy birthday.
Happy birthday.
Ramya Agastya Varun Yaduveer ಅವರು ರಾಣಿಬೆನ್ನೂರಿಂದ ಹಾಯ್.
Hi.
Divya ಅವ್ರದ್ದು 17ನೇ ತಾರೀಕು ಸೀಮಂತ, ಕಂಗ್ರ್ಯಾಚುಲೇಷನ್ ಸಿಸ್ಟರ್, ಒಳ್ಳೇದಾಗಲಿ.
Congratulation.
<laughs> ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.